ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಗೃಹಿಣಿಯರು ಹೇಗೆ ಹಣ ಉಳಿತಾಯ ಮಾಡುವುದು ಅಂತ ಹೇಳ್ಕೊಂಡು, ಹಣ ಉಳಿತಾಯ ಮಾಡಿಕೊಂಡು ಚಿನ್ನ ಎಂತಾದರೂ ಮಾಡಿಸೋದು ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಇದು ಗೃಹಿಣಿಯರಿಗೆ ಮಾತ್ರ, ಮತ್ತು ಅದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಗೃಹಿಣಿಯರಿಗೆ ಮಾತ್ರ. ಕೆಲವರು ಕಮೆಂಟ್ ಮಾಡಿದರು, ನಮ್ಮ ಗಂಡ ಮಾತ್ರ ಕೆಲಸಕ್ಕೆ ಹೋಗ್ತಾರೆ, ನಮಗೆ ಹೆಂಡತಿ ನಾವು ಕೆಲಸಕ್ಕೆ ಹೋಗುವುದಿಲ್ಲ, ನಮಗೆ ಸ್ವಲ್ಪ ಸಾಲ ಉಂಟು, ಆ ಸಾಲ ತೀರಿಸಿಕೊಂಡು ನಾವು ಹಣ ಸೇವಿಂಗ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಕಮೆಂಟ್ ಮಾಡಿದರು. ಅವರಿಗೋಸ್ಕರ ಈ ವಿಡಿಯೋ. ಮತ್ತು ಹೆಣ್ಣು ಮಕ್ಕಳುಂಟಲ್ಲ, ಮನೆಯಲ್ಲಿ ಎಂತ ಕೆಲಸ ಮಾಡಬಹುದು, ಸ್ವಲ್ಪ ಹಣ ಸೇವಿಂಗ್ ಮಾಡ್ಬೋದು ಅಂತ ಹೇಳ್ಕೊಂಡು ಕೂಡ ಹೇಳಿಕೊಡ್ತೇನೆ. ಇವಾಗ ಸ್ಟಾರ್ಟಿಂಗಲ್ಲಿ ನೀವು ಎಂತ ಮಾಡಬೇಕು ಅಂತ ಹೇಳಿದ್ರೆ, ನಿಮಗೆ ಹಣ ಸೇವಿಂಗ್ ಮಾಡಬೇಕಾದ್ರೆ ನಿಮಗೆ ಸ್ವಲ್ಪ ಕಂಜೂಸ್ ಆಗಿರೋದು ಮುಖ್ಯ. ಹೆಣ್ಣು ಮಕ್ಕಳು ಸ್ವಲ್ಪ ಕಂಜೂಸ್ ಆಗಿದ್ರೆ ಮಾತ್ರ ನಿಮ್ಮ ಇದು ಮನೆಯಲ್ಲಿ ಹಣ ಸೇವಿಂಗ್ ಮಾಡಲಿಕ್ಕೆ ಆಗ್ತದೆ. ಬಿಟ್ಟರೆ ಬಿಂದಾಸಾಗಿ ಖರ್ಚು ಮಾಡಿದರೆ ಹಣ ಸೇವಿಂಗ್ ಮಾಡಲಿಕ್ಕೆ ಯಾವ ಕಾರಣಕ್ಕೂ ಆಗುದಿಲ್ಲ, ಆಯಿತಾ? ಆದ ಕಾರಣಕ್ಕೆ ನೀವು ಎಂತ ಮಾಡಬೇಕು, ಫಸ್ಟ್ ನಿಮ್ಮ ಮೈಂಡಲ್ಲಿ ಎಂತ ಬರಬೇಕು ಅಂತ ಹೇಳಿದ್ರೆ, ಹೆಂಗಸರಿಗೆ ಮೈಂಡಲ್ಲಿ ತುಂಬ ಬಟ್ಟೆ ಮೇಲೆ ಆಸೆ ಇದ್ದರೆ ಫಸ್ಟು ಬಿಡಿ. ನಿಮಗೆ ತುಂಬ ಬಟ್ಟೆ ಬೇಕು, ಚಪ್ಪಲಿ ತೊಗೋಬೇಕು, ಆ ಥರ ಎಲ್ಲ ಇದ್ದರೆ ಫಸ್ಟು ಆ ಆಸೆ ಬಿಡಿ. ಎರಡನೇದು ಏನಂತ ಹೇಳಿದರೆ, ಬೇಕಾಬಿಟ್ಟಿ ನಿಮಗೆ ಅಗತ್ಯ ಇಲ್ಲದ ವಸ್ತುವಿನ ಮೇಲೆ ಹಣ ಖರ್ಚು ಮಾಡೋದನ್ನು ಬಿಡಬೇಕು. ಅಂದರೆ ನಿಮಗೆ ಅಗತ್ಯ ಇಲ್ಲ ಆ ವಸ್ತು, ನೀವು ಸುಮ್ಮನೆ ಅದು ಹಣ ಕೊಟ್ಟು ತಗೊಬಂದು ವೇಸ್ಟ್ ಮಾಡ್ತೀರಲ್ಲ, ಅಂತಹ ಅಭ್ಯಾಸ ಬಿಡಬೇಕು. ಮೂರನೇದು ಏನಂತ ಹೇಳಿದರೆ, ಹೋಟೆಲ್ಗೆ ಹೋಗಿ ತಿನ್ನೋದು, ಅಲ್ಲಿ ಪಾರ್ಟಿಗೆ ಹೋಗೋದು, ಇಲ್ಲಿಗೆ ಹೋಗೋದು, ಬೇಕಾಬಿಟ್ಟಿ ಖರ್ಚು ಮಾಡೋದು, ಅಂಥದ್ದೆಲ್ಲ ಬಿಟ್ಟರೆ ಉಂಟಲ್ಲ ನಿಮಗೆ ಹಣ ಸೇವಿಂಗ್ ಮಾಡಲಿಕ್ಕೆ ಆಗ್ತದೆ. ಇವಾಗ ಕೆಲವರುಂಟಲ್ಲ, ಗಂಡ ಹೆಂಡತಿ ಇಬ್ಬರು ಕೂಡ ಕೆಲಸ ಮಾಡ್ತಾರೆ. ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡಿದ್ರು ಕೂಡ ಅವರದ್ದು ಹಣ ಎಲ್ಲ ಪೋಲಾಗಿ ಹೋಗ್ತದೆ ಬಿಟ್ಟರೆ, ಅಂದರೆ ಖರ್ಚಾಗಿ ಹೋಗ್ತದೆ ಬಿಟ್ಟರೆ ಅವರಿಗೆ ಒಂದು ರೂಪಾಯಿ ಕೂಡ ಹಣ ಸೇವಿಂಗ್ ಮಾಡಲಿಕ್ಕೆ ಆಗುದಿಲ್ಲ. ಯಾಕೆ ಕಾರಣ ಅಂತ ಹೇಳಿದ್ರೆ, ಅವರು ಲೆಕ್ಕಾಚಾರ ಇಲ್ಲದೆ ಜೀವನ ಮಾಡೋದು. ಲೆಕ್ಕಾಚಾರ ಇಲ್ಲದೆ ಜೀವನ ಮಾಡಿದರೆ ಮಾತ್ರ, ಹಣದ ಖರ್ಚು ಮಾಡಿದರೆ ಮಾತ್ರ ನಿಮಗೆ ಹಣ ಉಳಿತಾಯ ಮಾಡಲಿಕ್ಕೆ ಆಗುದಿಲ್ಲ. ಲೆಕ್ಕಾಚಾರ ನಾವು ಹೆಣ್ಣು ಮಕ್ಕಳಿಗೆ ಮೇನ್, ಗಂಡಸರು ಹೇಗೆ ಬೇಕಾದರೂ ಇರಲಿ, ನಾವು ಹೆಣ್ಣು ಮಕ್ಕಳುಂಟಲ್ಲ ಲೆಕ್ಕಾಚಾರ ಮಾಡಿ ಜೀವನ ಮಾಡಿದರೆ ನಮ್ಮ ಮನೆ ಉಂಟಲ್ಲ ನಾವು ಮುಂದೆ ಬರುವ ಹಾಗೆ ಮಾಡ್ಬೋದು, ನಮ್ಮ ಮನೆ ಏಳಿಗೆ ಆಗುವ ಹಾಗೆ ಮಾಡ್ಬೋದು. ಗಂಡನಿಗೆ ದೂರಿ ಎಂಥ ಪ್ರಯೋಜನ ಇಲ್ಲ, ಆಯಿತಾ? ಗಂಡ ಯಾಕಂತ ಹೇಳಿದರೆ ಅವರು ಕೆಲಸ ಮಾಡೋದು ಮಾಡಿಯೇ ಮಾಡ್ತಾರಲ್ವ. ಕೆಲಸ ಮಾಡೋದು ಅವರು ನಮ್ಮ ಹತ್ರ ಹಣ ಇಲ್ಲ ಅಂತ ಹೇಳ್ಕೊಂಡು ಕೆಲಸ ಮಾಡದೆ ಮನೇಲಿ ಕೂತ್ಕೊಳ್ಳೋದಿಲ್ಲ. ಕೆಲಸ ಮಾಡೋದು ಮಾಡೇ ಮಾಡ್ತಾರೆ, ಮನೆಗೆ ಬೇಕಾದ ಐಟಮ್ಸ್ಗಳನ್ನೆಲ್ಲ ತಂದೆ ತರ್ತಾರೆ, ಎಲ್ಲದೂ ಮಾಡ್ತಾರೆ. ಆದರೂ ಕೂಡ ಹಣ ಸೇವಿಂಗ್ ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿದರೆ ಅದು ನಮ್ಮ ಗೃಹಿಣಿಯರದು ತಪ್ಪು, ಆಯಿತಾ? ಜಾಸ್ತಿ ಜನ ಎಂತ ಮಾಡ್ತಾರೆ ಅಂತ ಹೇಳಿದರೆ, ಗಂಡಸರು ಹೆಂಗಸರ ಕೈಯಲ್ಲಿ ಹಣ ಕೊಡ್ತಾರೆ, ಅಂದರೆ ಪೇಮೆಂಟಲ್ಲಿ ಪೂರ್ತಿ ಹಣ ಕೊಡದಿದ್ರು ಕೂಡ ಮನೆಗೆ ಖರ್ಚಿಗೆ ಎಂತೆಲ್ಲ ಬೇಕು ನೋಡಿ ಅಷ್ಟು ಹಣ ಎಲ್ಲ ಗಂಡಸರು ಕೂಡ ಹೆಂಡತಿಗೆ ಕೊಡ್ತಾರೆ. ಕೆಲವೊಂದು ಗಂಡಸರಿಗೆ ಹೆಂಡತಿ ಮೇಲೆ ನಂಬಿಕೆ ಇರುವುದಿಲ್ಲ, ಆದ ಕಾರಣಕ್ಕೆ ಅವರೇ ಮನೆದು ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ ಬಿಟ್ಟರೆ ಹೆಂಡತಿ ಕೈಯಲ್ಲಿ ಕೊಡೋದಿಲ್ಲ. ಅಂಥವರೆಂತ ಮಾಡಿ ಅಂತ ಹೇಳಿದ್ರೆ, ನೀವು ಗಂಡನ ಹತ್ರ ಒಂದು ಸಲ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಏನಂತ ಹೇಳಿದರೆ, ಈ ತಿಂಗಳಲ್ಲಿ ನಿಮ್ಮ ಪೇಮೆಂಟ್ ಅಂದರೆ ಪ್ರತಿ ಫುಲ್ ಪೇಮೆಂಟ್ ಕೊಡಬೇಕಂತ ಇಲ್ಲ, ಇಷ್ಟು ಅಂತ ಹೇಳ್ಕೊಂಡು ಪೇಮೆಂಟ್ ಕೊಡಿ, ಅದರಲ್ಲಿ ನಾನು ಪ್ರತಿಯೊಂದು ಖರ್ಚು ಮಾಡಿ ಹಣ ಸ್ವಲ್ಪ ಉಳಿತಾಯ ಮಾಡಿ ನಿಮಗೆ ತೋರಿಸ್ತೇನೆ ಅಂತ ಹೇಳ್ಕೊಂಡು ಒಂದು ಸಲ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಅಂದರೆ ನೀವು ರಿಕ್ವೆಸ್ಟ್ ಮಾಡೋ ರೀತಿಯಲ್ಲಿ ಅವ್ರು ನೋಡುವ, ನನ್ನ ಹೆಂಡತಿ ನೋಡುವ ಎಷ್ಟು ಸೇವಿಂಗ್ ಮಾಡ್ತಾಳೆ ನೋಡುವ ಅಂತ ಹೇಳ್ಕೊಂಡು ಒಂದು ತಿಂಗಳು ಕೊಟ್ಟರೆ ಕೊಡ್ಬೋದು, ಆಯಿತಾ? ಒಂದು ವೇಳೆ ನೀವು ಸೇವಿಂಗ್ ಮಾಡಿ ತೋರಿಸಿದರೆ ಅವರು ಮುಂದಿನ ತಿಂಗಳಿಂದ ಕಂಟಿನ್ಯೂ ಆಗಿ ನಿಮ್ಮ ಹತ್ರನೇ ಕೊಡ್ತಾರೆ. ಅಂದರೆ ಸೇವಿಂಗ್ ಮಾಡ್ತಾಳಲ್ವಾ ಅಂತ ಹೇಳ್ಕೊಂಡು ನಮ್ಗೆ ಕೊಡ್ತಾರೆ. ನೀವು ಬೇಗ ಬಿಟ್ಟು ಖರ್ಚು ಮಾಡಿದರೆ ಮುಂದಿನ ತಿಂಗಳಿಂದ ಕೊಡೋದಿಲ್ಲ.
ನಾನು ಆವಾಗನೇ ಹೇಳಿದೆ, ಗೃಹಿಣಿಯರು ಲೆಕ್ಕಾಚಾರದ ಜೀವನ ಮಾಡಿದರೆ ಮಾತ್ರ ನಿಮಗೆ ಹಣ ಸೇವಿಂಗ್ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳ್ಕೊಂಡು. ಲೆಕ್ಕಾಚಾರದ ಜೀವನ ಮಾಡಬೇಕು ಅಂತ ಹೇಳಿದರೆ ಫಸ್ಟು ಒಂದು ಹೀಗೆ ಒಂದು ಬುಕ್ ತಗೊಂಡು ಇಟ್ಕೊಳ್ಬೇಕು. ಅಂದರೆ ಒಂದು ಡೈರಿ ಆಗಲಿ ಅಥವಾ ನೋಟ್ ಬುಕ್ ಆದರೂ ಕೂಡ ಪರವಾಗಿಲ್ಲ. ಅದರಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ, ಸ್ಟಾರ್ಟ್ ನಾನು ಹಳೆ ಡೈರಿ ತೋರಿಸಿದ್ದೇನೆ. ಯಾಕಂತ ಹೇಳಿದರೆ ನಮಗೆ ಇನ್ನೂ ಕೂಡ ಈ ತಿಂಗಳದ್ದು 2024ರದ್ದು ಪೇಮೆಂಟ್ ಬರಲಿಲ್ಲ. ನಮ್ಮ ಹಸ್ಬೆಂಡಿಗೆ ಬರುವುದು 12ನೇ ತಾರೀಕಿಗೆ ಪೇಮೆಂಟ್ ಆಯಿತಾ. ಈ ವಿಡಿಯೋ ಬಂದಿರುವಾಗ ಪೇಮೆಂಟ್ ಬಂದಿರುತ್ತೆ, ಆದರೂ ಕೂಡ ಅಂದರೆ ನಾನು ವೀಡಿಯೋ ಮಾಡುವಾಗ ನಮಗೆ ಪೇಮೆಂಟ್ ಬರಲಿಲ್ಲ. ಆದ ಕಾರಣಕ್ಕೆ ನಾನು ಹೇಗೆ ಲೆಕ್ಕಾಚಾರದ ಜೀವನ ಮಾಡಬೇಕು ಹೆಣ್ಮಕ್ಳು ಅಂತ ಹೇಳ್ಕೊಂಡು ಹೇಳ್ತೇನೆ ನೋಡಿ. ಹಳೆ ಇದು ತೋರಿಸ್ತಾ ಇರೋದು ಅಂದರೆ ಕೆಲವರು ಸಾಲ ಕೂಡ ಉಂಟು ಅಂತ ಹೇಳ್ಕೊಳ್ಳಲ್ಲ. ಅದಕ್ಕೆ ನೀವು ಫಸ್ಟ್ ಸ್ಟಾರ್ಟಿಂಗ್ ಡೈರಿಯಲ್ಲಿ ಎಂತ ಮಾಡಿ ಅಂತ ಹೇಳಿದರೆ, ನಿಮ್ಮ ಗಂಡನಿಗೆ ಹಣ ಸಿಗ್ತದೆ ನೋಡಿ, ಪೇಮೆಂಟ್ ಬರ್ತದೆ ನೋಡಿ, ಪೇಮೆಂಟ್ ಬಂದ ಕೂಡಲೇ ನಿಮ್ಮ ಕೈಗೆ ಎಷ್ಟು ಕೊಟ್ಟಿದ್ದಾರೆ ನಿಮ್ಮ ಗಂಡ ಆಯಿತಾ, ಅವರದ್ದು ಪೇಮೆಂಟ್ ಎಷ್ಟು ಬೇಕಾದರೆ ಆಗಲಿ, ನಿಮ್ಮ ಕೈಗೆ ನಿಮ್ಮ ಗಂಡ ಎಷ್ಟು ಕೊಟ್ಟಿದ್ದಾರೆ ನೋಡಿ, ಅಷ್ಟನ್ನು ನೀವು ಇಲ್ಲಿ ಬರೀರಿ ಆಯಿತಾ. ನಿಮ್ಮ ಫಸ್ಟ್ ಸ್ಟಾರ್ಟಿಂಗಲ್ಲಿ ನಿಮ್ಮ ಗಂಡ ನಿಮಗೆ ಎಷ್ಟು ಪೇಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ಕೊಂಡು ಬರೀರಿ. ಆಮೇಲೆ ಅದ್ರ ಕೆಳಗೆ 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 ಬರಿತಾ ಹೋಗಬೇಕು, ಹೀಗೆ ಬರಿತಾ ಹೋಗಬೇಕು. ಫಸ್ಟ್ ಎಂತ ಮಾಡಿದರೆ, ನೀವು ಬಾಡಿಗೆ ಮನೇಲಿದ್ದರೆ ಬಾಡಿಗೆ ಎಷ್ಟು ಅಂತ ಹೇಳ್ಕೊಂಡು ಬರೀರಿ. ಆಮೇಲೆ ಆ ಬಾಡಿಗೆ ಎಷ್ಟು ಬರೆದು, ಆಮೇಲೆ ನೀರಿದು ಕೂಡ ಹಾಗೆ, ನೀರುದು ವಾಟರ್ ಬಿಲ್ ಎಷ್ಟು ಅಂತ ಹೇಳ್ಕೊಂಡು ಬರೀರಿ. ಅದ್ರ ಕೆಳಗಡೆ ಕರೆಂಟ್ ಎಲ್ಲರಿಗೂ ಫ್ರೀ ಇಲ್ಲಲ್ಲ, ಆದ ಕಾರಣಕ್ಕೆ ಒಂದು 200 100 150 ರೂಪಾಯಿ ಆದರೂ ಕಟ್ಟಲಿಕ್ಕೆ ಇರ್ತದಲ್ಲ, ಅದನ್ನು ನೀವು ಫ್ರೀ ಅಂತ ಯಾಕೆ ಬಿಡಬೇಕು, ಅದನ್ನು ಕೂಡ ಬರೀರಿ. 100 ರೂಪಾಯಿ ಕಟ್ತಾ ಇದ್ರೆ ಕರೆಂಟ್ ಬಿಲ್ಲು 100 ರೂಪಾಯಿಯೇ ಬರೀರಿ. ಮತ್ತು ನಿಮ್ಮ ಮಕ್ಕಳ ಸ್ಕೂಲ್ ಫೀಸ್ ಎಷ್ಟಾಗ್ತದೆ ಅಂತ ಬರೀರಿ. ಒಂದು ಮಗು ಸ್ಕೂಲಿಗೆ ಹೋದರೆ ಒಂದು ಮಗು ಇದು ಬರೀರಿ, ಎರಡು ಮಕ್ಕಳು ಸ್ಕೂಲಿಗೆ ಹೋದರೆ ಎರಡು ಮಕ್ಕಳದ್ದು ಬರೀರಿ. ಮತ್ತು ಟ್ಯೂಷನ್ಗೆ ಹೋದರೆ ಟ್ಯೂಷನ್ದು ಫೀಸ್ ಕೂಡ ಬರೀರಿ. ಮತ್ತು ದಿನಸಿ ಮನೆಗೆ ಎಂತೆಲ್ಲ ಅಂದರೆ ಅಕ್ಕಿ, ರಾಗಿ, ಮತ್ತು ಬೇಳೆ ಆ ಥರದ್ದೆಲ್ಲ ತೊಗೊಂಬರ್ತೀರಲ್ಲ ದಿನಸಿ, ಅದಕ್ಕೆ ನಿಮಗೆ ಒಂದು ತಿಂಗಳಿಗೆ ಎಷ್ಟು ಆಗ್ತದೆ ಅಂತ ಹೇಳ್ಕೊಂಡು ಬರೀರಿ. ಮತ್ತು ದಿನಸಿ ಕೂಡ ಹಾಗೆ ಎಂತ ಮಾಡಿ ಅಂತ ಹೇಳಿದರೆ, ನೀವು ದಿನ ದಿನ ಹೋಗಿ ತಗೊಳ್ಳುವ ಅಭ್ಯಾಸ ಮಾಡಬೇಡಿ ಆಯಿತಾ, ಅಂಗಡಿಗೆ ಹೋಗಿ ತಗೊಳ್ಳುವ ಅಭ್ಯಾಸ ಮಾಡಬೇಡಿ. ನೀವು ತಿಂಗಳಿಗೆ ಸಂಬಳ ಬರ್ತದೆ ನೋಡಿ, ತಿಂಗಳಿಗೆ ಸಂಬಳ ಬಂದಾಗ ಒಂದು ತಿಂಗಳಿಗೆ ನಿಮಗೆ ಎಷ್ಟು ದಿನಸಿ ಬೇಕು ನೋಡಿ, ಅಷ್ಟು ದಿನಸಿ ಒಂದೇ ಸಲ ತಗೊಬನ್ನಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದ್ರೆ ನಿಮಗೆ ಇದರಲ್ಲಿ ಹಣ ಉಳಿತಾಯ ಮಾಡಲಿಕ್ಕೆ ಆಗ್ತದೆ. ನೀವು ದಿನ ದಿನ ಹೋಗಿ ಕಾಲು ಕೆಜಿ ತಗೊಬರೋದು, ಅರ್ಧ ಕೆಜಿ ತಗೊಬರೋದು, ಆ ಥರ ಮಾಡಿದ್ರೆ ನಿಮಗೆ ಕಷ್ಟ ಆಗ್ತದೆ. ಆದ ಕಾರಣ ಕೇಳೋದು, ನಿಮ್ಮ ಗಂಡಂಗೆ ಕೆಲಸ ಒಂದು ವೇಳೆ ಒಂದು ವಾರ ಕೆಲಸ ಇಲ್ಲ ಅಂತ ಹೇಳಿದ್ರು ಕೂಡ ನಿಮ್ಮ ಮನೇಲಿ ದಿನಸಿ ಅಂತ ಹೇಳ್ಕೊಂಡು ಒಂದು ಇರ್ತದಲ್ವಾ. ಅಂದರೆ ಈಗ ಅಕಸ್ಮಾತ್ ಹೇಳುದು, ಕೆಲಸ ಹುಷಾರಿಲ್ಲದೆ ಮನೇಲಿದ್ದಾರೆ, ಆವಾಗ ಸಂಬಳ ಕೊಡುವುದಿಲ್ಲಲ್ಲ. ಸಂಬಳ ಕೊಡದಿದ್ರೆ ನೀವು ದಿನ ದಿನ ಹೋಗಿ ಹೇಗೆ ತಗೊಬರ್ಲಿಕ್ಕೆ ಆಗ್ತದೆ? ಅದಕ್ಕಿಂತ ಒಂದು ತಿಂಗಳಿಗೆ ಆಗುವಷ್ಟು ದಿನಸಿ ತಗೊಬಂದರೆ ಎರಡು ಕಡೆಗೂ ಉಪಕಾರ ಆಗ್ತದೆ. ಅಂದರೆ ನಿಮಗೆ ಹಣ ಕೂಡ ಕಡಿಮೆ ಉಳಿತಾಯ ಮಾಡ್ಬೋದು. ಜೊತೆಗೆ ಈ ಕಡೆ ಒಂದು ವೇಳೆ ಒಂದು ವಾರ ಕೆಲಸ ಇಲ್ಲ ಅಂತ ಹೇಳಿದ್ರು ಕೂಡ ಮನೆ ಊಟಕ್ಕೆ ಎಂತ ಸಹ ಪ್ರಾಬ್ಲಮ್ ಆಗುದಿಲ್ಲ. ಆದ ಕಾರಣಕ್ಕೆ ಒಂದು ತಿಂಗಳಿಗೆ ಒಂದು ಸಲ ಹೋಗಿ ದಿನಸಿ ತಗೊಳ್ಳಿ. ಮತ್ತು ಅಂಗಡಿಗೆ ಹೋಗಿ ತಗೊಳ್ಳೋದಕ್ಕಿಂತ ನಿಮಗೆ ಅಂದರೆ ಆದರೆ ಅಂದರೆ ಒಂದು ತಿಂಗಳಿಗೆ ಒಂದು ಸಲ ಅಲ್ವಾ, ಆದರೆ ಎಂತ ಮಾಡಿ ಅಂತ ಹೇಳಿದರೆ, ಈಗ ಮೋರ್ ಉಂಟು, ಮತ್ತು ಈ ಥರ ಶಾಪಿಂಗ್ ಅಂದರೆ ಶಾಪಿಂಗ್ ಮಾಲ್ಗಳೆಲ್ಲ ಇರ್ತಾರೆ, ಅಲ್ಲೆಲ್ಲ ಅದು ಉಂಟಲ್ಲ ಆಫರ್ ಇಟ್ಟಿರ್ತಾರೆ ತುಂಬ ತುಂಬ, ಅಂದರೆ ಎಣ್ಣೆಗಾಗಲಿ ಮತ್ತು ಬೇರೆ ಐಟಮ್ಗೆ ಅಂದರೆ ರಾಗಿಗಾಗಲಿ ಅಕ್ಕಿಗಾಗಲಿ ಆ ಥರ ಎಲ್ಲ ಆಫರ್ ಇಟ್ಟಿರ್ತಾರೆ. ಆಫರ್ ಇರುವಾಗ ಅಂಥ ಆಫರನ್ನು ನೋಡಿಕೊಂಡು ನೀವು ತಗೊಬನ್ನಿ. ಕೆಲವು ಸಲ ಎಂತ ಆಗ್ತದೆ ಅಂತ ಹೇಳಿದರೆ, 1 ಲೀಟ್ರ್ ಎಣ್ಣೆ ತಗೊಂಡ್ರೆ 1 ಲೀಟ್ರ್ ಎಣ್ಣೆ ಫ್ರೀ ಆ ಥರ ಎಲ್ಲ ಇರ್ತದೆ ಆಯಿತಾ. ಕೆಲವು ಸಲ 150 ರೂಪಾಯಿದು ಅಂದರೆ 200 ರೂಪಾಯಿದು ಎಣ್ಣೆ ಉಂಟಲ್ಲ, ಒಂದು 27 ರೂಪಾಯಿ ಆಫರ್ ಹಾಗೆಲ್ಲ ಇರ್ತದೆ. ಆ ಥರ ಇದ್ದರೆ ನಿಮಗೆ ಉಂಟಲ್ಲ 27 ರೂಪಾಯಿ ಉಳಿತಾಯ ಆಯ್ತಲ್ಲ, 1 ರೂಪಾಯಿ ಕಡಿಮೆ ಆದರೂ ಕೂಡ ಅದು ನಿಮ್ಮದು ಉಳಿತಾಯನೇ. ಆದ ಕಾರಣಕ್ಕೆ ಹೇಳೋದು, ಆ ಥರ ಆಫರ್ ಎಲ್ಲಾದರೂ ಉಂಟು ಇದ್ದರೆ ತಗೊಬನ್ನಿ. ಮತ್ತು ನೀವು ಅಂಗಡಿಗೆ ಹೋಗಿ ತಗೊಬಂದರೆ ಎಂತ ಮಾಡ್ತಾರೆ ಅಂತ ಹೇಳಿದರೆ, ಅಂಗಡಿಯಲ್ಲಿ ಎಷ್ಟು MRP ಉಂಟು ನೋಡಿ ಅಷ್ಟೇ ನಿಮಗೆ ಬಿಲ್ ಬರ್ತದೆ, ಬಿಟ್ಟರೆ ಅದು ಕಡಿಮೆ ಹಾಕೋದಿಲ್ಲ ಅವರು. ಸುಮ್ಮನೆ ಹೇಳ್ತಾರೆ ಅಷ್ಟೇ, ನಾವು ಹೋಲ್ಸೇಲ್ಸ್ ಇದರಲ್ಲಿ ಕೊಡ್ತೇವಂತ, ಆದರೆ ಯಾರು ಕೂಡ ಕೊಡೋದಿಲ್ಲ ಆಯಿತಾ. ಅವರಿಗೆ ಲಾಸ್ ಮಾಡಿಕೊಂಡು ಅವರು ನಿಮಗೆ ಕೊಡಲಿಕ್ಕೆ ತಯಾರಿರುವುದಿಲ್ಲ. ಆದ ಕಾರಣಕ್ಕೆ ಈ ಥರ ಆಫರ್ ಎಲ್ಲ ಇದ್ದರೆ ಉಂಟಲ್ಲ ಅಲ್ಲಿಂದ ತಗೊಬನ್ನಿ ದಿನಸಿ ಸಾಮಾನು. ಮತ್ತು ಗ್ಯಾಸ್ಗೆ ಎಷ್ಟು ಬೇಕು ಅಂತ ಹೇಳ್ಕೊಂಡು ಗ್ಯಾಸ್ದು ಬರೀರಿ. ಮತ್ತು ಒಂದು ವೇಳೆ ನಿಮ್ಮ ಮನೆಯಲ್ಲಿ ಮೆಡಿಸನ್ ತಗೊಳ್ಳೋರು ಪ್ರತಿ ತಿಂಗಳು ಇಷ್ಟು ಮೆಡಿಸನ್ ತಗೊಳ್ಳೇಬೇಕು ಅಂತ ಹೇಳ್ಕೊಂಡಾದರೆ ಆ ಮೆಡಿಸನ್ಗೆ ಎಷ್ಟು ಆಗ್ತದೆ ಅಂತ ಹೇಳ್ಕೊಂಡು ಅದರಲ್ಲಿ ಕೂಡ ಬರೀರಿ. ಮತ್ತು ನಿಮ್ಮ ಮನೆಯಲ್ಲಿ ಗಾಡಿ ಇದ್ದರೆ ಗಾಡಿಗೆ ಪೆಟ್ರೋಲಿಗೆ ಎಷ್ಟು ಬೇಕು ಅಂತ ಹೇಳ್ಕೊಂಡು ಬರೀರಿ. ಮತ್ತು ತರಕಾರಿ ಮತ್ತು ಹಣ್ಣು ಎರಡು ಒಟ್ಟಿಗೆ ಬರೀರಿ, ತರಕಾರಿ ಮತ್ತು ಫ್ರೂಟ್ಸ್ಗೆ ಎಷ್ಟು ಬೇಕಾಗ್ತದಂತ. ಇವಾಗ ನೀವು ಇಷ್ಟು ಬರೆದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ, ಆಮೇಲೆ ಟೋಟಲ್ ಮಾಡಿ ನಿಮಗೆ ಒಂದು ತಿಂಗಳಿಗೆ ಎಷ್ಟು ಖರ್ಚಾಗ್ತದೆ ಅಂತ ಹೇಳ್ಕೊಂಡು ನಿಮಗೆ ಇಲ್ಲಿ ಟೋಟಲಲ್ಲಿ ಗೊತ್ತಾಗ್ತದೆ ಪ್ರತಿ ತಿಂಗಳು ಎಷ್ಟೆಷ್ಟು ಖರ್ಚಾಗ್ತದೆ ಅಂತ. ಇವಾಗ ನೋಡಿ ಇಲ್ಲಿ ಬರೆದ್ರೆ ನಿಮಗೆ ನಿಮ್ಮ ಗಂಡ ಕೊಟ್ಟ ಸಂಬಳದಲ್ಲಿ ಇಷ್ಟು ಟೋಟಲ್ ಮಾಡಿದರೆ ಎಂತ ಆಗ್ತದೆ ಅಂತ ಹೇಳಿದರೆ, ನಾನು ಹೇಳ್ದೆ ಅಲ್ಲ, ಲೆಕ್ಕಾಚಾರ ಸಿಗ್ತದೆ. ಆವಾಗ ಒಂದು ಸಲ ಲೆಕ್ಕಾಚಾರ ಸಿಕ್ಕಿದರೆ ಮುಂದಿನ ತಿಂಗಳಲ್ಲಿ ನಿಮಗೆ ಹೇಗೆ ಉಳಿತಾಯ ಮಾಡೋದು ಅಂತ ಹೇಳ್ಕೊಂಡು ನಿಮ್ಮ ಮೈಂಡಿಗೆ ಬರ್ತದೆ, ಹೆಂಗಸರಿಗೆ ಗೊತ್ತಾಗ್ತದೆ. ಅಂದರೆ ಈ ತಿಂಗಳಲ್ಲಿ ಇಷ್ಟು ಖರ್ಚಾಗಿದೆ, ಮುಂದಿನ ತಿಂಗಳು ಸ್ವಲ್ಪ ಖರ್ಚು ಕಡಿಮೆ ಮಾಡಬೇಕು ಅಂತ. ಈಗ ಬಾಡಿಗೆ, ಸ್ಕೂಲ್ ಫೀಸು, ಕರೆಂಟು ಇದರಲ್ಲೆಲ್ಲ ಇದು ಖರ್ಚು ಇದು ಉಳಿತಾಯ ಮಾಡಲಿಕ್ಕೆ ಆಗುವುದಿಲ್ಲ. ನಿಮಗೆ ಉಳಿತಾಯ ಮಾಡಲಿಕ್ಕೆ ಆಗುವುದು ಯಾವುದು ಅಂತ ಹೇಳಿದರೆ, ಒಂದು ಹಾಲಲ್ಲಿ ಉಳಿತಾಯ ಮಾಡ್ಬೋದು, ಮತ್ತು ತರಕಾರಿಯಲ್ಲಿ ಉಳಿತಾಯ ಮಾಡ್ಬೋದು, ತರಕಾರಿ ಮತ್ತು ಹಣ್ಣುಗಳಲ್ಲಿ, ಮತ್ತು ದಿನಸಿ ಸಾಮಾನಲ್ಲಿ ಉಳಿತಾಯ ಮಾಡಲಿಕ್ಕೆ ಆಗ್ತದೆ. ಹೆಂಗಸರಿಗೆ, ಗೃಹಿಣಿಯರಿಗೆ ಇಷ್ಟು ವಸ್ತಲ್ಲಿ ಉಳಿತಾಯ ಮಾಡಲಿಕ್ಕೆ ಆಗ್ತದೆ, ಬಿಟ್ಟರೆ ಬೇರೆ ಯಾವ ವಸ್ತಲ್ಲಿ ಉಳಿತಾಯ ಮಾಡಲಿಕ್ಕೆ ಆಗುವುದಿಲ್ಲ. ಕನಿಷ್ಠ ಒಂದು ತಿಂಗಳಿಗೆ ಉಂಟಲ್ಲ ನೀವು ಹಣ ಕೊಡ್ತಾರೆ ನೋಡಿ ನಿಮ್ಮ ಹಸ್ಬೆಂಡ್, ಅದರಲ್ಲಿ 2000 ಆದರೂ ಉಳಿತಾಯ ಮಾಡಲಿಕ್ಕೆ ಆಗ್ತದೆ. ನೋಡಿ, ನನ್ನ ಹಸ್ಬೆಂಡ್ ಕೊಟ್ಟ ಸಂಬಳದಲ್ಲಿ ಅಂದರೆ ಖರ್ಚಲ್ಲಿ ನಾವು ಇಷ್ಟು ನಾನು ಉಳಿತಾಯ ಮಾಡಿದ್ದೇನೆ. ಕನಿಷ್ಠ 2000 ನಿಮಗೆ ಖಂಡಿತ ಉಳಿತಾಯ ಮಾಡಲಿಕ್ಕೆ ಆಗ್ತದೆ. ಹೇಗೆ ಅಂತ ಹೇಳ್ಕೊಂಡು ನಾನು ಹೇಳಿಕೊಡ್ತೇನೆ ನೋಡಿ, 2000 ಉಳಿತಾಯ ಮಾಡುವುದು ಹೇಗೆ ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಈ ಹಣವನ್ನು ಎಂತ ಮಾಡಿ ಅಂತ ಹೇಳಿದರೆ, ಉಳಿತಾಯವಾದ ಹಣವನ್ನು ಈ ಥರ ಮಕ್ಕಳದ್ದು ಡಬ್ಬಿ ಉಂಟಲ್ಲ, ಈ ಥರದ್ದು ಡಬ್ಬಿ ಮಾಡಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ ನೋಡಿ, ಆ ಥರ ಎರಡು, ನನಗೆ ಇಬ್ಬರು ಮಕ್ಕಳಿರೋದ್ರಿಂದ ನಾನು ಎರಡು ಡಬ್ಬಿ ಮಾಡಿದ್ದೇನೆ, ಒಂದು ಮಗಂದು ಒಂದು ಮಗಳಿಗೆ ಡಬ್ಬಿ ಮಾಡಿದ್ದೇನೆ. ಇದರಲ್ಲಿ ಎಂತ ಮಾಡ್ತೇನೆ ಅಂತ ಹೇಳಿದರೆ, ತಿಂಗಳ ಕೊನೆಯಲ್ಲಿ ಅಂದರೆ ನಮಗೆ ಎಲ್ಲ ಖರ್ಚು ಆದ ನಂತರ ಉಳಿತದಲ್ಲ ಈ ಹಣ, ಇದರಲ್ಲಿ ಈ 1000 ರೂಪಾಯಿ ಅಂದರೆ 1000 ರೂಪಾಯಿ, 500 ರೂಪಾಯಿ ಈ ಡಬ್ಬಿಗೆ, 500 ರೂಪಾಯಿ ಆ ಡಬ್ಬಿಗೆ, ಎರಡು ಡಬ್ಬಿಗೆ ಹಾಕ್ತೇನೆ ನಾನು, ಆಯಿತಾ. ಎರಡು ಡಬ್ಬಿಗೆ 1000 ರೂಪಾಯಿ ತಿಂಗಳಿಗೆ ಉಳಿತಾಯದ ಹಣ ಅದರಲ್ಲಿ ಹಾಕ್ತೇನೆ, ಹುಂಡಿಗೆ ಹಾಕ್ತೇನೆ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ನಮಗೆ ಆ ಹಣದಲ್ಲಿ ಉಂಟಲ್ಲ ಎಂತ ಸಹ ಮುಟ್ಲಿಕ್ಕೆ ಆಗೋದಿಲ್ಲ. ಅಂದರೆ ಡಬ್ಬಿ ಉಂಟಲ್ಲ ಅದು ಮಕ್ಕಳಿಗೋಸ್ಕರನೇ. ಅದು ಏನಾಗುತ್ತೆ ಅಂತ ಹೇಳಿದರೆ ನೆಕ್ಸ್ಟ್ ಸ್ಕೂಲ್ ಅಡ್ಮಿಷನ್ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ. ಈ ಥರ ಈ 500 500 ರೂಪಾಯಿ ಆ ಡಬ್ಬಿಗೆ ಹಾಕಿಟ್ರೆ, 1000 ರೂಪಾಯಿ ಡಬ್ಬಿಗೆ ಮಕ್ಕಳದ್ದು ಹೆಸರಲ್ಲಿ ಡಬ್ಬಿಗೆ ಹಾಕಿಟ್ರೆ ಉಳಿತಾಯ ಆಗ್ತದೆ. ಅಂದರೆ ಸ್ಕೂಲ್ದು ಅಡ್ಮಿಷನ್ಗೆ ಹೆಲ್ಪ್ ಆಗ್ತದೆ. ಆಮೇಲೆ ಉಳಿದಿದ್ದು 1000 ಉಂಟಲ್ಲ, ಬಟ್ಟೆ ಗಿಟ್ಟೆ ಎಲ್ಲ ತಗೊಳ್ಲಿಕ್ಕಲ್ಲ ಆಯಿತಾ. ನಿಮಗೆ ಬಟ್ಟೆ ಉಂಟಲ್ಲ ನಿಮ್ಮ ಹಸ್ಬೆಂಡ್ ಹತ್ರನೇ ತಗೊಳ್ಸ್ಬೇಕು. ಯಾಕಂತ ಹೇಳಿದ್ರೆ ಅವರು ಸ್ವಲ್ಪ ಹಣ ಇಟ್ಕೊಂಡಿರ್ತಾರಲ್ವ, ಆ ಹಣದಲ್ಲಿ ಅವರು ಬಟ್ಟೆ ನಿಮಗೆ ಅಂದರೆ ನಿಮಗೆ ಕೊಡೋದೆಷ್ಟು ಹೇಳಿ, ಲೆಕ್ಕಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಕೊಟ್ಟಿರ್ತಾರೆ. ಯಾವ ಗಂಡಸರು ಕೂಡ ಇರುವ ಸಂಬಳ ಪೂರ ಹೆಂಡತಿಯಲ್ಲಿ ಕೈಯಲ್ಲಿ ಕೊಟ್ಟು ಕೂತ್ಕೊಳ್ಳೋದಿಲ್ಲ ಆಯಿತಾ. ಆದ ಕಾರಣ ಕೇಳೋದು, ಎಷ್ಟು ಬೇಕು ನೋಡಿ ಅಷ್ಟು ಕೊಟ್ಟಿರ್ತಾರೆ, ಅದರಲ್ಲಿ ನೀವು ಜಾಣ್ರಾಗಿ ನೀವು ಉಳಿತಾಯ ಮಾಡಬೇಕು. ಈ ಥರ 1,000 ಉಳಿತಲ್ಲ, ಇದನ್ನೆಂತ ಮಾಡಿ ಅಂತ ಹೇಳಿದರೆ ಗೋಲ್ಡ್ ಸ್ಕೀಮ್ ಕಟ್ಟಿ, ಇಲ್ಲ ಅಂತ ಹೇಳಿದರೆ RD ಕಟ್ಟಿ ಆಯಿತಾ. RD ಬೇಕಾದರೆ ಕಟ್ಬೋದು, ಗೋಲ್ಡ್ ಸ್ಕೀಮ್ ಬೇಕಾದರೆ ಕಟ್ಬೋದು. ಬಟ್ಟೆ ಎಲ್ಲ ತೊಗೊಂಡು ಚಪ್ಪಲಿ ಎಲ್ಲ ತೊಗೊಂಡು ಹಾಳು ಮಾಡಲಿಕ್ಕೆ ಹೋಗಬೇಡಿ. ಬಟ್ಟೆ ನಿಮಗೆ ಒಂದು 3 ತಿಂಗಳಿಗೆ ಒಂದು ಬಟ್ಟೆ ತೊಗೊಂಡ್ರೆ ಆಗ್ತದೆ. ತುಂಬ ಬಟ್ಟೆ ರಾಶಿ ರಾಶಿ ಹಾಕ್ಕೊಂಡು ನಿಮ್ಮನ್ನು ಬಟ್ಟೆಯಿಂದ ಯಾರೂ ಕೂಡ ಅಳೆಯುವುದಿಲ್ಲ. ಕೆಲವರಿಗೆ ಒಂದು ತಪ್ಪು ಕಲ್ಪನೆ ಉಂಟು, ಏನಂತ ಹೇಳಿದರೆ ದಿನಕ್ಕೆ ಒಂದೊಂದು ಬಟ್ಟೆ ಹಾಕ್ಕೊಂಡು ಹೋದರೆ ನನ್ನನ್ನು ದೊಡ್ಡ ಶ್ರೀಮಂತರು ಅಂತ ಹೇಳ್ಕೊಂಡು ಎಣಿಸ್ಕೊಳ್ತಾರೆ ಅಂತ ಹೇಳ್ಕೊಂಡು ತಪ್ಪು ಕಲ್ಪನೆ ಉಂಟು ಆಯಿತಾ. ನೀವು ಬಟ್ಟೆ ತಗೊಳ್ಳಿ ಆಯಿತಾ, ಬಟ್ಟೆ ತೊಗೊಳ್ಬಾರ್ದು ಅಂತ ಹೇಳ್ಕೊಂಡು ಹೇಳಿದ್ರೆ ತುಂಬ ಕಾಸ್ಟ್ಲಿದು ಬಟ್ಟೆ ತೊಗೊಳ್ಳಿಕ್ಕೆ ಹೋಗಬೇಡಿ. ನಿಮಗೆ ಎಷ್ಟು ಬೇಕು ನೋಡಿ, ಕಡಿಮೆ ರೇಟಲ್ಲಿ ಬಟ್ಟೆ ಸಿಗ್ತದೆ ಆಯಿತಾ. ನೀವು ಯಾವ ಬಟ್ಟೆ ತೊಗೊಂಡ್ರು ಕೂಡ ಆ ಬಟ್ಟೆಯಲ್ಲಿ ಅದ್ರದ್ದು ಬಿಲ್ ಬರ್ದಿರೋದಿಲ್ಲ ಅಲ್ವಾ. ನೀವು ದೊಡ್ಡ ಬ್ರ್ಯಾಂಡೆಡ್ ಬಟ್ಟೆ ತೊಗೊಂಡಿದ್ದೀರಾ, ಎಲ್ರಿಗೂ ಇವಾಗ ಬಟ್ಟೆ ಮೇಲೆ ಬರ್ದಿರುತ್ತೆ ಹೌದು, ಬ್ರ್ಯಾಂಡೆಡ್ ಬಟ್ಟೆ ಮೇಲೆ ಒಂದು ಇದಿರುತ್ತೆ ಹೌದು, ಆದರೆ ಕೂಡ ಅದಕ್ಕೆ ಎಷ್ಟು ರೇಟ್ ಅಂತ ಹೇಳ್ಕೊಂಡು ಅವರಿಗೆ ಗೊತ್ತಿರೋದಿಲ್ಲ ಅಲ್ಲ. ಆದ ಕಾರಣಕ್ಕೆ ನಿಮಗೆ ಅಗತ್ಯ ಇದ್ದರೆ ಮಾತ್ರ ಒಳ್ಳೆ ಬಟ್ಟೆ ಬೇಕಾದರೆ ಫಂಕ್ಷನ್ಗೆಲ್ಲ ಹೋಗಲಿಕ್ಕೆ ಬೇಕಾದರೆ ತೊಗೊಳ್ಳಿ, ತುಂಬ ತೊಗೊಳ್ಳಿಕ್ಕೆ ಹೋಗಬೇಡಿ ಆಯಿತಾ. ಅಂದರೆ ಹಣ ಹಾಸಿಗೆ ಇದ್ದಷ್ಟು ಕಾಲು ಚಾಚಿ ಮಾಡಬೇಕು ಅಂತ ಹೇಳ್ತಾರಲ್ಲ, ಆಮೇಲೆ ಸುಮ್ಮನೆ ಸಾಲ ಎಲ್ಲ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಮತ್ತು ಬಟ್ಟೆ ಚಪ್ಪಲಿ ಮೇಲೆಲ್ಲ ಜಾಸ್ತಿ ಹಣ ಯೂಸ್ ಮಾಡಲಿಕ್ಕೆ ಖರ್ಚು ಮಾಡಲಿಕ್ಕೆ ಹೋಗಬೇಡಿ. ಆವಾಗ ನಿಮಗೆ ಅದು ವೇಸ್ಟು ಹಣ. ನೀವು ಚಿನ್ನದ ಮೇಲೆ ಹಾಕಿದರೆ ಇವಾಗ ಚಿನ್ನಕ್ಕೆ ಉಂಟಲ್ಲ 1 ಲಕ್ಷ ರೂಪಾಯಿ ಅಂತ ಹೇಳ್ಕೊಂಡು ಹೇಳಿದರು, ಇನ್ನು 3 ವರ್ಷ ಬಿಟ್ಟರೆ ಆ ಚಿನ್ನಕ್ಕೆ ಉಂಟಲ್ಲ 1.5 ಲಕ್ಷ ಆಗಿರ್ತದೆ. ಅದೇ ಬಟ್ಟೆ ಇವತ್ತು ನೀವು 10,000 ರೂಪಾಯಿ ಕೊಟ್ಟು ಬಟ್ಟೆ ತೊಗೊಂಡ್ರೆ ಮಾರನೇ ದಿವಸ ಯಾರು ಕೂಡ ಇಲ್ಲ, ನಿಮ್ಮ ಬಟ್ಟೆಯಿಂದ ನಿಮ್ಮನ್ನು ಅಳಿತಾರೆ ಅಂತ ಹೇಳ್ಕೊಂಡು ಹೇಳೋದು ಸುಳ್ಳು. ನೀವು ಚಂದ ಚಂದ ಬಟ್ಟೆ ಹಾಕೊಂಡು ಹೋಗಿ ಯಾವುದಾದ್ರೂ ಒಂದು ಫಂಕ್ಷನ್ ಇರಲಿ, ನಿಮ್ಮ ಹತ್ರ ಎಂತ ಇಲ್ಲ ಅಂತ ಹೇಳಿದರೆ ದಿನಕ್ಕೆ ಒಂದೊಂದು ಬಟ್ಟೆ ಹಾಕ್ಕೊಳ್ತಾಳೆ, ಆ ಬಟ್ಟೆಗೆ ಹಾಕುವ ದುಡ್ಡಲ್ಲಿ ಚಿನ್ನ ಮಾಡಿದರೆ ಚಿನ್ನ ಇರ್ತಾ ಇತ್ತು ಅಂತ ಹೇಳ್ಕೊಂಡು ಹೇಳುವವರು ಕೂಡ ಇರ್ತಾರೆ. ನಾನು ಹೇಳ್ತೇನೆ ಆಯಿತಾ. ದಿನಕ್ಕೆ ಒಂದೊಂದು ಬಟ್ಟೆ ಹಾಕುವ ಬದಲು ಅದು ಬಟ್ಟೆಗೆ ಹಾಕುವ ದುಡ್ಡನ್ನೇ ಇಟ್ಕೊಂಡಿದ್ರು ಕೂಡ ಚಿನ್ನ ಮಾಡಿಸ್ಬೋದಿತ್ತಲ್ಲ ಅಂತ ಹೇಳ್ಕೊಂಡು ಆಯಿತಾ. ಆದ ಕಾರಣಕ್ಕೆ ಬಟ್ಟೆಗೆ ಜಾಸ್ತಿ ಹಣ ಹಾಕಲಿಕ್ಕೆ ಹೋಗಬೇಡಿ. ಇದು ಹಣ ನನ್ನುಂಟಲ್ಲ, ಅಂದರೆ ನಾನು ಈ ಹಣನನ್ನು ಡಬ್ಬಿಗೆ ಹಾಕ್ತೇನೆ. ಈ ಹಣವನ್ನು ಗೋಲ್ಡ್ ಸ್ಕೀಮ್ ಕಟ್ಟಿ, ಇಲ್ಲ ಅಂತ ಹೇಳಿದರೆ RD ಕಟ್ಟಿ. RD ಕಟ್ಟಿದರೆ ಉಂಟಲ್ಲ ನಿಮಗೆ 3 ವರ್ಷಕ್ಕೆ ಆದ ನಂತರ ಸಿಗುವುದು ಆಯಿತಾ. ನಾನು ಇವಾಗ ಈ ಮಾಂಗಲ್ಯ ಚೈನ್ ಕಟ್ಟಿದ್ದು ಕೂಡ RDಯಲ್ಲೇ ಆಯಿತಾ. 2-2 ಸಾವಿರ ರೂಪಾಯಿ ತಿಂಗಳಿಗೆ ನಾನು RD ಕಟ್ತಾ ಇದ್ದೆ. RD ಕಟ್ಟಿದ್ರಿಂದ ನನಗೆ 3 ವರ್ಷ ಆದ ನಂತರ ನಿಮಗೆ ಅದು ಮುಟ್ಲಿಕ್ಕಾಗೋದಿಲ್ಲ. 3 ವರ್ಷ ಆದ ನಂತರ ಅಂತ ಹೇಳಿದರೆ 84,000 ರೂಪಾಯಿ ನನಗೆ ಸಿಕ್ಕಿತ್ತು. 2,000 ರೂಪಾಯಿ ಕಟ್ತಾಯಿದ್ದೆ, 3 ವರ್ಷ ಆದ ನಂತರ 84,000 ಸಿಕ್ತು. ಅದಕ್ಕೆ ಸ್ವಲ್ಪ ಹಣ ನಾನು ಕೈಯಿಂದ ಹಾಕಿ ಇದನ್ನು ತಗೊಂಡೆ ಆಯಿತಾ. ಅಂದರೆ ನಾನು ಮಾಂಗಲ್ಯ ಚೈನ್ ತಗೊಂಡೆ. ಇವಾಗ ನಾನು ಅದು ನನಗೆ ತುಂಬ ಜನ ಐಡಿಯಾ ಹೇಳಿಕೊಟ್ರು, ಏನಂತ ಹೇಳಿದರೆ 84,000 ಬರ್ತದಲ್ಲ, ಸ್ವಲ್ಪ ಹಣ ಹಾಕಿ ಕಾರ್ ತಗೊಳ್ಳಿ ಅಂತ ಹೇಳ್ಕೊಂಡು ಹೇಳಿದರು. ಅದೆಲ್ಲ ವೇಸ್ಟ್. ಕಾರೆಲ್ಲ ತಗೊಂಡು ಉಂಟಲ್ಲ, ಅಂದರೆ ಅವರು ಹೇಳೋದು ಅಂತ ಹೇಳಿದರೆ 1 ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟು ಕಾರ್ ತಗೊಳ್ಳಿ, ಆಮೇಲೆ ತಿಂಗಳಿಗೆ 8,000 ರೂಪಾಯಿ EMI ಕಟ್ಕೊಂಡು ಹೋಗಿ ಅಂತ, ಆಯಿತಾ? ನಮಗೆ ಕಾರು ಬೇಡ, ನಮಗೆ ಕಾಲೇ ನಮ್ಮ ಕಾರು, ಆಯಿತಾ? ನಾವು ಊರಿಗೆ ಹೋಗೋದು ವರ್ಷಕ್ಕೆ ಒಂದು ಸಲ, ನಮಗೆ ಬಸ್ ಉಂಟು, ನಮ್ಮ ಊರಿಗೆ ಬಸ್ ಉಂಟು, ನಾನು ಹಾಗೆ ಹೇಳೋದು, ಬಸ್ ಉಂಟು, ಆಯಿತಾ? ನಮಗೆ ಕಾರ್ ತಗೊಂಡ್ರು ಕೂಡ ಕಾರ್ ತಗೊಂಡ್ಬಂದು ನಿಲ್ಲಿಸಲಿಕ್ಕೆ ಕೂಡ ಜಾಗ ಇಲ್ಲ. ಹಾಗೆ ಹೇಳಬೇಕು ನೀವು. ಅಂದರೆ ಯಾರಾದರೂ ನಿಮಗೆ ಅವಮಾನ ಮಾಡ್ತಾರೆ ಅಂತ ಹೇಳ್ಕೊಂಡಾದರೆ ಆ ಟೈಪಲ್ಲಿ ನೀವು ಟಕ್ಕಂತ ಉತ್ತರ ಕೊಡಬೇಕು. ನೀವು ಉಂಟಲ್ಲ, ಅವರು ಹೀಗೆ ಅವಮಾನ ಮಾಡಿದ್ರೆ ಅಂದ್ಕೊಳ್ಳಿ ಸುಮ್ಮನೆ ಬೇಜಾರು ಮಾಡ್ಕೊಂಡಿರೋದಲ್ಲ. ನಿಮಗೆ ಉಂಟಲ್ಲ, ಬೇರೆಗೆಲ್ಲ ನಾವು ಮಾತಾಡ್ತೇವೆ ಹೆಣ್ಣು ಮಕ್ಕಳು, ಯಾರಾದರೂ ಅವಮಾನ ಮಾಡಿದ್ರೆ ಮಾತ್ರ ಸುಮ್ಮನೆ ಇರ್ತೇವಲ್ಲ, ಆದ ಕಾರಣಕ್ಕೆ ಹೇಳೋದು. ಕಾರ್ ಅದು ತಗೊಳ್ಳಿ, ಸುಮ್ಮನೆ ಹಣ ಹಾಳಾಗಲಿ ಅಂತ ಹೇಳ್ಕೊಂಡು ಅವರು ಐಡಿಯಾ ಮಾಡೋದು. ಇವಾಗ ನೀವು ಕಾರೇ ತೊಗೊಂಡ್ರೆ ಅಂತ ಹೇಳುವ, ತಿಂಗಳಿಗೆ 8,000 ರೂಪಾಯಿ ಸಾಲ ಅಲ್ವಾ, ಅದು ಸಾಲ ಕಟ್ಟಬೇಕು, ಅದೆಲ್ಲ ವೇಸ್ಟ್ ಅಲ್ಲ ಹಣ. ಅದ್ರ ಬದಲು ನೀವು RD ಎಲ್ಲ ಕಟ್ಟಿದರೆ ನಿಮಗೆ ಅದರಲ್ಲಿ ಹಣ ಸಿಗ್ತದೆ ನೋಡಿ. ಆ ಹಣದಲ್ಲಿ ಚಿನ್ನ ತಗೊಳ್ಳಿ. ಚಿನ್ನ ತಗೊಂಡ್ರೆ ಎಂತ ಆಗ್ತದೆ ಅಂತ ಹೇಳಿದರೆ, ನೀವು ಚಿನ್ನ ತಗೊಂಡ್ರೆ ಎಂತ ಸಹ ವೇಸ್ಟ್ ಇಲ್ಲ, ಚಿನ್ನಕ್ಕೆ ರೇಟ್ ಜಾಸ್ತಿ ಆಗ್ತಾ ಹೋಗ್ತದೆ. ಆಮೇಲೆ ಒಂದು ವೇಳೆ ಅಕಸ್ಮಾತ್ ನಿಮಗೆ ಮುಂದೆ ಎಲ್ಲಾದರೂ ಜಾಗ ತಗೋಬೇಕು ಅಥವಾ ಮನೆ ಕಟ್ಟಬೇಕು, ಜಾಗ ಉಂಟು ಆಲ್ರೆಡಿ, ಮನೆ ಕಟ್ಟಬೇಕು ಅಂತ ಹೇಳ್ಕೊಂಡ್ರೆ ಆದರೆ ಚಿನ್ನವನ್ನು ಬ್ಯಾಂಕಲ್ಲಿಟ್ಟು ಅಥವಾ ಫುಲ್ ಚಿನ್ನನನ್ನೇ ಮಾರಿ ಉಂಟಲ್ಲ ಜಾಗ ತಗೋಬೋದು ಅಲ್ವಾ? ಜಾಗ ತಗೊಂಡ್ರು ಕೂಡ ವೇಸ್ಟ್ ಇಲ್ಲ, ಜಾಗಕ್ಕೆ ಹಣ ಹಾಕಿದ್ರು ಕೂಡ ವೇಸ್ಟ್ ಇಲ್ಲ. ಚಿನ್ನನನ್ನು ಮಾರಿ ಕೂಡ ಒಂದು ಜಾಗ ತಗೋಬೋದು ಅಥವಾ ಚಿನ್ನವನ್ನು ಮಾರಿ ನೀವು ಮನೆಗೆ ಹಾಕ್ಬೋದು, ಆಯಿತಾ? ಮತ್ತು ನಿಮ್ಮದು ಕಾರನ್ನು ಉಂಟಲ್ಲ, 8 ಲಕ್ಷ ನೀವು 10 ಲಕ್ಷ ಎಷ್ಟು ಕೊಟ್ಟು ಕಾರ್ ತಗೊಳ್ಳಿ, ಮಾರನೇ ದಿವಸ ವರ್ಷಕ್ಕೆ ಸಿಗುವುದು ನಿಮಗೆ ಅದರಲ್ಲಿ ಎಂತ ಸಿಗುವುದಿಲ್ಲ. ನೀವು 10 ಲಕ್ಷ ಕೊಟ್ಟುಕೊಳ್ಳಿ, ನಿಮಗೆ 10 ಲಕ್ಷ ಪುನಃ ಕೊಡ್ತಾರಾ? ಕೊಡುವುದಿಲ್ಲ. ಹೆಂಗಸರು ಸ್ವಲ್ಪ ಬುದ್ಧಿವಂತರಾಗಬೇಕು, ಆಯಿತಾ? ತುಂಬ ನಿಮಗೆ ಸುಳ್ಳು ಸುಳ್ಳಿಂದ ಬಟ್ಟೆ ತಗೋ, ಅದು ತಗೋ, ಇದು ತಗೋ ಅಂತ ಹೇಳ್ಕೊಂಡು ಹೇಳುವವರೆಲ್ಲ ತುಂಬ ಜನ ಇರ್ತಾರೆ. ಆದ ಕಾರಣಕ್ಕೆ ಅದಕ್ಕೆಲ್ಲ ನೀವು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಯಾರಾದರೂ ಹೇಳಿದರೆ ಹಾಂ ಆಯಿತು ಆಯಿತು ಅಂತ ಹೇಳ್ಕೊಂಡು ಹೇಳಿ ಸುಮ್ಮನೆ ಇರಿ. ಅವಮಾನ ಮಾಡಿದರೆ ಅವರಿಗೆ ತಕ್ಕ ನೀವು ಎದುರುಗಡೆ ಉತ್ತರ ಕೊಡುವಷ್ಟು ತಾಕತ್ತಿರಬೇಕು, ಆಯಿತಾ? ಅವಮಾನ ಮಾಡಿಸ್ಕೊಂಡು ಸುಮ್ಮನೆ ಇರಬೇಡಿ. ಮಾಡಿಸ್ಕೊಂಡು ಸುಮ್ಮನೆ ಇದ್ದರೆ ಎಂತಾಗ್ತದೆ ಅಂತ ಹೇಳಿದರೆ ಇನ್ನೂ ಕೂಡ ಜಾಸ್ತಿ ಮಾಡ್ತಾರೆ. ಆದ ಕಾರಣಕ್ಕೆ ಇದು ಸೇವಿಂಗ್ ಆಯಿತು. ಇವಾಗ ಹೆಣ್ಣು ಮಕ್ಕಳು ಅಂದರೆ ಕೆಲವರು ಕಮೆಂಟ್ ಮಾಡಿದರು ನನಗೆ ಏನಂತ ಹೇಳಿದರೆ, ಹೆಣ್ಣು ಮಕ್ಕಳು ಉಂಟಲ್ಲ ಮನೆಯಲ್ಲಿ ಅಂದರೆ ಗಂಡ ಕೆಲಸಕ್ಕೆ ಕಳಿಸುವುದಿಲ್ಲ, ಹೊರಗಡೆ ಕೆಲಸಕ್ಕೆ ಕಳಿಸುವುದಿಲ್ಲ, ನಾವೆಂತ ಮಾಡೋದು, ನಮ್ಮ ಗಂಡ ಹಣ ನಮಗೆ ಸೇವಿಂಗ್ ಮಾಡಲಿಕ್ಕೆ ಆಗೋದಿಲ್ಲ, ತುಂಬ ಕಡಿಮೆ ಸಂಬಳ ಉಂಟು ಅಂತ ಹೇಳ್ಕೊಂಡು ಹೇಳಿದರು. ದಿನಕ್ಕೆ 500 ಸಂಬಳ ಅಂದರೆ 500 ರೂಪಾಯಿ ಸಂಬಳ ಇದ್ದರೂ ಕೂಡ ಹಣ ಸೇವಿಂಗ್ ಮಾಡಲಿಕ್ಕೆ ಆಗ್ತದೆ. ನೀವು ಮೇಯ್ನ್ ಮಾಡಬೇಕು ಅದು ಎಂತ ಅಂತ ಹೇಳಿದರೆ, ಈಗ ನಿಮ್ಮ ಗಂಡನಿಗೆ ಕಡಿಮೆ ಸಂಬಳ ಉಂಟು ಅಂತ ಹೇಳ್ಕೊಂಡಾದರೆ ದಯವಿಟ್ಟು ದೊಡ್ಡ ಬಾಡಿಗೆ ಮನೆ ಮಾಡಲಿಕ್ಕೆ ಹೋಗಬೇಡಿ, ಆಯಿತಾ? ಅಂದರೆ ನೀವು ಬಾಡಿಗೆ ಮನೆಗೆ ಮಾಡೋದಾದರೆ, ಸ್ವಂತ ಮನೆ ಆದರೆ ನಾನು ಹೇಳೋದಿಲ್ಲ, ಬಾಡಿಗೆ ಮನೆ ಮಾಡೋದಾದರೆ ದಯವಿಟ್ಟು ದೊಡ್ಡ ಬಾಡಿಗೆ ಮನೆ ಮಾಡಲಿಕ್ಕೆ ಹೋಗಬೇಡಿ. ಬಾಡಿಗೆ ಮನೆ ನೀವು ಎಷ್ಟು ದೊಡ್ಡದು ಮಾಡಿದಿರಿ ನೋಡಿ ಅಷ್ಟು ಬಾಡಿಗೆ ಜಾಸ್ತಿ. ನೀವು ಲೀಸಿಗಾದರೆ ಉಂಟಲ್ಲ, ಒಂದು ವೇಳೆ ಲೀಸ್ಗಿದ್ದೀರ ಅಂತ ಹೇಳ್ಕೊಂಡು ಆದರೆ ಎಷ್ಟು ದೊಡ್ಡ ಬೇಕಾದರೂ ಮಾಡಿ. ಅಂದರೆ ನೀವು 20 ಲಕ್ಷ ಲೀಸಿಗಿದ್ದೀರ ಅಂತ ಹೇಳಿದರೆ ದೊಡ್ಡದು ಮಾಡಿ, ನಿಮ್ಮ ಹತ್ರ 20 ಲಕ್ಷ ಉಂಟು ಅಂತ ಹೇಳಿ ಆದರೆ ಲೀಸಿಗಿದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ 3 ವರ್ಷನ 2 ವರ್ಷನ ಇವಾಗ ಅಗ್ರಿಮೆಂಟ್ ಉಂಟಲ್ಲ, ಅದ್ರ ನಂತರ ನಿಮಗೆ ಅದು ಹಣ ವಾಪಸ್ ಕೊಡ್ತಾರೆ. ಆದರೆ ಬಾಡಿಗೆಯಲ್ಲಿ ಹಾಗೆ ಆಗೋದಿಲ್ಲ. ನೀವು ಎಷ್ಟು ಬಾಡಿಗೆ ಕಟ್ತೀರಿ ನೋಡಿ ಅದೆಲ್ಲ ವೇಸ್ಟ್ ಮನಿ, ಆಯಿತಾ? ಅಂದರೆ ಹಣ ವೇಸ್ಟ್ ಆಗ್ತದೆ ಬಿಟ್ಟರೆ ನಿಮಗೆ ಅದು ಸೇವಿಂಗ್ ಆಗೋದಿಲ್ಲ.
ಯಾವತ್ತೂ ಕೂಡ ಉಳಿತಾಯ ಆಗೋದಿಲ್ಲ. ಆದ ಕಾರಣಕ್ಕೆ ನಿಮಗೆ ಸಂಬಳ ಎಷ್ಟುಂಟು ನೋಡಿ, ನಿಮಗೆ ಸಂಬಳ ನಿಮಗೆ ಗೊತ್ತಿರ್ತದೆ, ನಿಮ್ಮ ಗಂಡನಿಗೆ ಎಷ್ಟು ಸಂಬಳ, ನಿಮಗೆ ಎಷ್ಟು ಸಂಬಳ ಅಂತ ನಿಮಗೆ ಗೊತ್ತಿರ್ತದೆ. ಆದ ಕಾರಣಕ್ಕೆ ದೊಡ್ಡ ಮನೆ ನಮಗೆ ಅಗತ್ಯ ಇಲ್ಲ. ನಾವು ಗಂಡ ಹೆಂಡತಿ ಇಬ್ಬರು ಮಕ್ಕಳಿರುವುದಲ್ಲ, ಇದು ಅಪರೂಪಕ್ಕೆ ಸಂಬಂಧಿಕರು ಯಾರಾದರೂ ಬಂದು ಹೋಗೋದು ಬಿಟ್ಟರೆ ಸಂಬಂಧಿಕರು ಯಾರು ಬಂದು ಕೂತ್ಕೊಳ್ಳೋದಿಲ್ಲ, ಆಯಿತಾ? ಇವಾಗ ಒಂದು ವೇಳೆ ಸಂಬಂಧಿಕರು ನಿಮ್ಮ ಮನೆ ಚಿಕ್ಕದಂತ ಹೇಳ್ಕೊಂಡು ಬರಲಿಲ್ಲ ಅಂತ ಹೇಳಿದರೆ ನೀವು ಬೇಸರ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಪ್ರೀತಿ ಅನ್ನೋದಿದ್ರೆ ಉಂಟಲ್ಲ, ಗುಡಿಸಲು ಥರ ಮನೆ ಇದ್ರೂ ಕೂಡ ಸಂಬಂಧಿಕರು ಬರ್ತಾರೆ. ಪ್ರೀತಿ ಇಲ್ಲ ಅಂತ ಹೇಳ್ಕೊಂಡಾದರೆ, ಅಂದರೆ ನಮಗೆ ಅವ್ರ ಮನೆಗೆ ಹೋಗಲಿಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಆದರೆ, ನೀವು ದೊಡ್ಡ ಅರಮನೆ ಮಾಡಿದರೂ ಕೂಡ ನಿಮ್ಮ ಮನೆಗೆ ಯಾರೂ ಬರೋದಿಲ್ಲ, ಆಯಿತಾ? ಪ್ರೀತಿ ಮುಖ್ಯ, ಆಯಿತಾ? ನಿಮ್ಮ ಮನೆ ಮುಖ್ಯ ಅಲ್ಲ. ದೊಡ್ಡ ಮನೆಗೆಲ್ಲ ತುಂಬ ಬಾಡಿಗೆ ಕಟ್ಟಲಿಕ್ಕೆ ಹೋಗಬೇಡಿ. ನಿಮಗೆ ಗಂಡ ಹೆಂಡತಿ ಮಕ್ಕಳಿಗೆ ಎಷ್ಟು ಅಗತ್ಯ ಉಂಟು ನೋಡಿ ಅಷ್ಟು ಮಾತ್ರ ಮಾಡಿ. ಮತ್ತು ಸಂಬಂಧಿಕರು ಬರ್ತಾರೆ, ಮತ್ತು ಅವರು ನಮ್ಮ ಮನೆ ನೋಡಿಕೊಂಡು ಅಯ್ಯೋ ಇಷ್ಟು ಚಿಕ್ಕ ಮನೇಲಿದ್ದೀಯಾ, ಅಷ್ಟು ಚಿಕ್ಕ ಮನೇಲಿದ್ದೀಯಾ ಅಂತ ಹೇಳ್ಕೊಂಡು ಹೇಳ್ತಾರೆ ಅಂತ ಹೇಳ್ಕೊಂಡು ನೀವು ದೊಡ್ಡ ಮನೆ ಮಾಡಲಿಕ್ಕೆ ಹೋಗಬೇಡಿ. ಅವರು ಬಂದು ಬರ್ತಾರೆ ಹೋಗ್ತಾರೆ, ಆಮೇಲೆ ಬಾಡಿಗೆ ಕಟ್ಟೋದು ನೀವಲ್ವಾ, ಅವರು ಕಟ್ಟೋದಿಲ್ಲ ಅಲ್ಲ. ಬರ್ದಿದ್ರೆ ಬೇಡ, ಆಯಿತಾ? ಬರ್ದಿದ್ರೆ ಅಗತ್ಯ ಇಲ್ಲ. ಬೇಕಾದರೆ ನೀವು ಬೇಕಾದರೆ ನೋಡಿ, ಬಂದರೂ ಕೂಡ ಹೇಳು, ಈಗ ಚಿಕ್ಕ ಮನೇಲೇ ಇದ್ರಿ ಅಂತ ಹೇಳ್ಕೊಂಡು ಹೇಳುವ, ಬಂದರೂ ಕೂಡ ಅವರು ಒಂದು 4 ಜನರ ಹತ್ರ ಹೇಳ್ತಾರೆ ಅವರ ಮನೆ ತುಂಬ ಚಿಕ್ಕದು ಅಂತ ಹೇಳ್ಕೊಂಡು ಹೇಳ್ತಾರೆ. ಆವಾಗ ಎಂತ ಮಾಡ್ತಾರೆ ಅಂತ ಹೇಳಿದರೆ, ಕೆಲವು ಸ್ಟ್ಯಾಂಡರ್ಡ್ಗಳೆಲ್ಲ ಇರ್ತಾರೆ, ಅಂದರೆ ಶ್ರೀಮಂತರೆಲ್ಲ ಇರ್ತಾರೆ. ಅವ್ರೇನಂತ ಹೇಳಿದರೆ ಬಡವರ ಮನೆಗೆ ಬರಲಿಕ್ಕೆ ಇಷ್ಟಪಡೋದಿಲ್ಲ, ಇಲ್ಲ ಅಂತ ಹೇಳಿದ್ರೆ ಅವರನ್ನು ನಮ್ಮ ರಿಲೇಟಿವ್ಸ್ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಆದ ಕಾರಣಕ್ಕೆ ಬಡವರು ಅಂತ ಹೇಳ್ಕೊಂಡು ಚಿಕ್ಕ ಮನೇಲಿದ್ದರೆ ನೋಡಿ ಅದೊಂದು ಒಳ್ಳೆಯದು, ಯಾರು ಕೂಡ ನಿಮ್ಮ ಮನೆಗೆ ಬರೋದಿಲ್ಲ, ಆಯಿತಾ? ದೊಡ್ಡ ಮನೆ ಮಾಡಿದರೆ ಮಾತ್ರ ಬಂದು ಇರ್ತಾರೆ. ಅಂದರೆ ನಮ್ಮದು ನೋಡಿ, ನಮ್ಮ ರಿಲೇಟಿವ್ಸ್ ಇಷ್ಟು ದೊಡ್ಡ ಮನೇಲಿದ್ದಾರೆ, ಅವರ ಮನೇಲಿ ನೋಡಿ ಅದುಂಟು ಇದು ಉಂಟು ಅಂತ ಹೇಳ್ಕೊಂಡು ತೋರಿಸ್ಲಿಕ್ಕೋಸ್ಕರ ಅವರು ಬರ್ತಾರೆ. ಚಿಕ್ಕ ಮನೇಲಿದ್ದರೆ ಅವರಿಗೆ, ನಮಗೆ ಅಂದರೆ ನಾವು ಆ ಮನೇಲಿರುವವರಿಗೆ ಅವಮಾನ ಆಗುದಿಲ್ಲ, ಆದರೆ ಬೇರೆಯವರಿಗೆ ನಮ್ಮ ರಿಲೇಟಿವ್ಸ್ ಮನೆ ಅಂತ ಹೇಳ್ಕೊಂಡು ತೋರಿಸ್ಲಿಕ್ಕೆ ಅವಮಾನ ಆಗ್ತದೆ. ಆದ ಕಾರಣಕ್ಕೆ ಅವರು ಬರುವುದಿಲ್ಲ, ಆಯಿತಾ? ಆದ ಕಾರಣಕ್ಕೆ ದೊಡ್ಡ ಮನೆ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಮನೆಯಲ್ಲಿ ಕೂಡ ಹೆಣ್ಣು ಮಕ್ಕಳು ಕೆಲಸ ಮಾಡ್ಬೋದು, ಗಂಡ ಕೆಲಸಕ್ಕೆ ಬಿಡುವುದಿಲ್ಲ ಅಂತ ಹೇಳಿದರೆ ಮನೆಯಲ್ಲಿ ನೋಡಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬೋದು. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದರೆ ನಿಮಗೆ ಉಂಟಲ್ಲ ಒಂದು ತಿಂಗಳಿಗೆ ತುಂಬ ಹಣ ಬರುವುದಿಲ್ಲ, ಆಯಿತಾ? ನಾನು ಅದು ಹೇಳುವುದಿಲ್ಲ ಲಕ್ಷ ಹಣ ಬರ್ತದೆ ಅಂತ ಹೇಳ್ಕೊಂಡು ಹೇಳುವುದಿಲ್ಲ. ನೀವು ವಿಡಿಯೋ ಯಾವ ಥರ ಹಾಕ್ತೀರೋ ನೋಡಿ ಅದರಲ್ಲಿ ಡಿಪೆಂಡ್ ಆಗಿರ್ತದೆ. ಅದ್ರ ಮೇಲೆ ಆ್ಯಡ್ ಬರ್ತದೆ ನೋಡಿ, ಆ ಆ್ಯಡ್ಗೆ ನಿಮಗೆ ಹಣ ಬರ್ತದೆ ಬಿಟ್ಟರೆ ನೀವು ವಿಡಿಯೋ ಹಾಕಿದ ಕೂಡಲೇ ನಿಮಗೆ ಪೇಮೆಂಟ್ ಬರೋದಿಲ್ಲ. ಅದಕ್ಕೆ ತುಂಬ ರೂಲ್ಸ್ ಉಂಟು, ಯೂಟ್ಯೂಬಲ್ಲಿ ಕೆಲವೊಂದು ರೂಲ್ಸ್ ಉಂಟು. ಆ ರೂಲ್ಸ್ ಎಲ್ಲ ಫಾಲೋ ಮಾಡಿದರೆ ನಿಮಗೆ ಕಡೆಗೆ ಉಂಟಲ್ಲ, ಅಂದರೆ ಹಣ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ತುಂಬ ಹಣ ಬರ್ತದೆ ಅಂತ ಹೇಳ್ಕೊಂಡು ನಾನು 100% ಹೇಳೋದಿಲ್ಲ. ನನಗೆ ಕೂಡ ಹಾಗೆ 2 ತಿಂಗಳಿಗೆ ಒಂದು ಸಲ ಪೇಮೆಂಟ್ ಬರೋದು, ಪ್ರತಿ ತಿಂಗಳು ಪೇಮೆಂಟ್ ಬರೋದಿಲ್ಲ, 2 ತಿಂಗಳಿಗೆ ಒಂದು ಸಲ ಪೇಮೆಂಟ್ ಬರ್ತದೆ. ಬಂದರೆ ಕೆಲವು ಸಲ ತಿಂಗಳಿಗೆ ಬರ್ತದೆ, ಅಂದರೆ ಹೋದ ತಿಂಗಳು ಬಂದು ಈ ತಿಂಗಳು ಬರ್ತದೆ, ಕೆಲವು ಸಲ 2 ತಿಂಗಳಿಗೆ ಒಂದು ಸಲ ಪೇಮೆಂಟ್ ಬರ್ತದೆ. ನಾನು ಆವಾಗ ಎಂತ ಮಾಡ್ತೇನೆ ಅಂತ ಹೇಳಿದರೆ, ಅಂದರೆ ಮನೆಯಲ್ಲೇ ಕೂತ್ಕೊಂಡು ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳಿದ್ರಲ್ಲ, ಮನೆಯಲ್ಲಿ ನೀವು ಒಂದು ವೇಳೆ ಓದಿದರೆ ಉಂಟಲ್ಲ, ಅಂದರೆ ನಿಮಗೆ ಒಂದು ಎಜುಕೇಷನ್ ಉಂಟು ಅಂತ ಹೇಳ್ಕೊಂಡು ಆದರೆ ಟ್ಯೂಷನ್ ಮಾಡ್ಬೋದು ಮಕ್ಕಳಿಗೆ, ಆಯಿತಾ? ಗಂಡ ಹೊರಗಡೆ ಕೆಲಸ ಮಾಡಲಿಕ್ಕೆ ಬಿಡ್ದಿದ್ರೇನು, ಮನೆಯಲ್ಲಿ ಯಾರು ಕೂಡ ಕೆಲಸ ಮಾಡಬಾರ್ದು ಅಂತ ಹೇಳ್ಕೊಂಡು ಹೇಳೋದಿಲ್ಲ. ಮಕ್ಕಳಿಗೆ ಟ್ಯೂಷನ್ ಮಾಡ್ಬೋದು. ನಿಮಗೆ ಒಳ್ಳೆ ಹೊಲಿಲಿಕ್ಕೆಲ್ಲ ಬಂದರೆ, ಅಂದರೆ ಸ್ಟಿಚಿಂಗ್ ಎಲ್ಲ ಬಂದರೆ ಉಂಟಲ್ಲ, ನನಗೆ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ಸ್ಟಿಚಿಂಗ್ ಮಾಡಿಕೊಂಡೆ ಇಡೀ ಫ್ಯಾಮಿಲಿಯನ್ನು ನೋಡ್ಕೊಳ್ಳುವವರು ತುಂಬ ಜನ ಫ್ರೆಂಡ್ಸ್ ಇದ್ದಾರೆ. ಅವರು ನೋಡುವಾಗ ನಮಗೆ ಹೆಮ್ಮೆ ಆಗ್ತದೆ. ನೋಡಿ, ಒಂದು ಹುಡುಗಿಯಾಗಿ ಟೈಲರಿಂಗ್ ಮಾಡಿಕೊಂಡು ಇಡೀ ಸಂಸಾರವನ್ನು ನೋಡ್ತಾರೆ ಅನ್ನುವಾಗ ನಮಗೆ ಹೆಮ್ಮೆ ಆಗ್ತದೆ. ಒಂದು ಕದ್ದು ತಿಂದರೆ, ಬೇರೆಯವ್ರದ್ದು ತಲೆ ಹೊಡೆದು ತಿಂದರೆ, ಬೇರೆಯವರಿಗೆ ಮೋಸ ಮಾಡಿ ತಿಂದರೆ ನಮಗೆ ನಾಚಿಕೆ ಆಗಬೇಕು. ಕಷ್ಟಪಟ್ಟು ದುಡಿದು ತಿಂದರೆ ಯಾವತ್ತೂ ಕೂಡ ನಾಚಿಕೆ ಆಗೋದಿಲ್ಲ, ಆಯಿತಾ? ನಮಗೆ ನಮ್ಮ ನಮ್ಮ ಕೆಲಸ ನಾವು ದೇವ್ರ ಥರ ನೋಡಬೇಕು, ಆಯಿತಾ? ನಮ್ಮ ಕೆಲಸವನ್ನು ನಾವು ದೇವ್ರ ಥರ ನೋಡಬೇಕು. ಅವರು ಹಾಗೆ ಹೇಳ್ತಾರೆ, ಇವರು ಹೇಗೆ ಹೇಳ್ತಾರೆ ಅಂತ ಹೇಳ್ಕೊಂಡು ನೀವು ಅವಮಾನ ಪಡ್ಕೋಬಾರ್ದು. ಹೇಳುವವರು ಹೇಗಿದ್ರು ಕೂಡ ಹೇಳ್ತಾರೆ. ಆದ ಕಾರಣಕ್ಕೆ ನಿಮ್ಮ ಕೆಲಸವನ್ನು ನೀವು ಪ್ರಾಮಾಣಿಕವಾಗಿ ಮಾಡಿ. ಟೈಲರಿಂಗಲ್ಲಿ ಒಳ್ಳೆ ಹಣ ಮಾಡ್ಬೋದು. ಒಂದೊಂದು ಬ್ಲೌಸಿಗೆ ಎಷ್ಟು ಸ್ಟಿಚ್ ಇದು ತಗೊಳ್ತಾರೆ ಅಂತ ಹೇಳ್ಕೊಂಡು ಗೊತ್ತುಂಟು. ಒಂದು ಚೂಡಿದಾರ್ ಹೊಲಿದ್ರೆ ಎಷ್ಟು ತಗೊಳ್ತಾರೆ ಅಂತ ಹೇಳ್ಕೊಂಡು ನಿಮಗೆ ಗೊತ್ತುಂಟು. ನಿಮಗೆ ಒಂದು ವೇಳೆ ಸ್ಟಿಚಿಂಗ್ ಎಲ್ಲ ಮಾಡಲಿಕ್ಕೆ ಬಂದರೆ ಸ್ಟಿಚಿಂಗ್ ಮಾಡಿ. ಕೆಲವರು ಎಂಬ್ರಾಯ್ಡ್ರಿ ಮಾಡ್ತಾರೆ, ಆಯಿತಾ? ಅದರಲ್ಲಿ ಕೂಡ ನಿಮಗೆ ಹಣ ಬರ್ತದೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ದೊಡ್ಡ ದೊಡ್ಡ ಟೈಲರ್ ಶಾಪ್ ಅವರು ಎಂತ ಮಾಡ್ತಾರೆ ಅಂತ, ಫಾಲ್ ಹಾಕಲಿಕ್ಕೆ, ಸೀರೆಗೆ ಕುಚ್ಚು ಹಾಕಲಿಕ್ಕೆ ಅದೆಲ್ಲ ಬೇರೆಯವರಿಗೆ ಕಳಿಸ್ತಾರೆ. ಅಂದರೆ ಇಷ್ಟು ಇದು ಫಾಲ್ ಹಾಕಿಕೊಡು ಅಥವಾ ಇಷ್ಟು ಕುಚ್ಚು ಹಾಕಿಕೊಡು, ಆವಾಗ ನಾನು ಪೇಮೆಂಟ್ ಮಾಡ್ತೇನೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅದರೆಲ್ಲ ಹಣವೇ ಅಲ್ವಾ? ಚಿಕ್ಕ ಹಣ ಆದರೂ ಪರವಾಗಿಲ್ಲ, ಅದು ಹಣವೇ ಅಲ್ವಾ? ಮತ್ತು ಈಗ ನಾನು ಎಂತ ಮಾಡ್ತೇನೆ ಅಂತ ಹೇಳಿದರೆ, ಯೂಟ್ಯೂಬ್ನನ್ನೇ ನಂಬ್ಕೊಂಡಿಲ್ಲ. ಯೂಟ್ಯೂಬಲ್ಲಿ ಎಂತ ಸಹ ಬದನೆಕಾಯಿ ಸಿಗುವುದಿಲ್ಲ ನನಗೆ, ಆಯಿತಾ? ನಾನು ದಿನ ವೀಡಿಯೋ ಹಾಕೋದಿಲ್ಲ, ಆದ ಕಾರಣ ನನಗೆ ಎಂತ ಸಿಕ್ಕುವುದಿಲ್ಲ. ನಾನೆಂತ ಮಾಡ್ತೇನೆ ಅಂತ ಹೇಳಿದರೆ, ಇದು ನಿಮಗೆ ಇಷ್ಟ ಇದ್ದರೆ ಮಾತ್ರ ಮಾಡಿ, ಎಲ್ಲರಿಗೂ ಮಾಡಲಿಕ್ಕೆ ಆಗುವುದಿಲ್ಲ.
Luka, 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 Luka,
ಆದ ಕಾರಣಕ್ಕೆ ಹೇಳೋದು, ಇಷ್ಟ ಇದ್ದರೆ ಮಾತ್ರ. ಏನು ಮಾಡ್ಬೋದು ಅಂತ ಹೇಳಿದರೆ, ಸಾರು ಪುಡಿ, ಸಾಂಬಾರು ಪುಡಿ ಆ ಥರ ಎಲ್ಲ ಮಾಡಿ ಉಂಟಲ್ಲ, ನಿಮಗೆ ಯಾರಾದರೂ ಪರಿಚಯ ಇದ್ದವರು ಒಂದು ಸಲ ಟೇಸ್ಟ್ ಮಾಡ್ತಾರೆ.
Luka, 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 Luka,
ಅವರು ಟೇಸ್ಟ್ ಮಾಡಿ ಒಳ್ಳೆದುಂಟು ಅಂತ ಹೇಳ್ಕೊಂಡು ಆದರೆ ಇನ್ನೊಂದು ಸಲ ಫೋನ್ ಮಾಡಿ ಹೇಳ್ತಾರೆ, ನಮಗೆ ಇಷ್ಟು ಕೆಜಿ ತಂದು ಕೊಡಿ ಅಂತ ಹೇಳ್ಕೊಂಡು ಹೇಳ್ತಾರೆ.
Luka, Luka, ah, Luka, Luka,
ಆ ಥರ ಮಾಡ್ಬೋದು. ನಾನು ಕೂಡ ಹಾಗೆ, ಅಂದರೆ ಸಾರು ಪುಡಿ, ಸಾಂಬಾರು ಪುಡಿ ಆ ಥರ ಎಲ್ಲ ಮಾಡ್ತೇನೆ. ಅದಕ್ಕೆ ನಿಮಗೆ ಅಗತ್ಯ ಜಾಸ್ತಿ ಪಾತ್ರೆಯ ಅಗತ್ಯ ಇಲ್ಲ. ನೀವು ಸಾರು ಪುಡಿ, ಸಾಂಬಾರು ಪೌಡ್ರೆಲ್ಲ ಮನೆಯಲ್ಲಿ ಮಾಡೋದಾದರೆ ಜಾಸ್ತಿ ಪಾತ್ರೆ ಅಗತ್ಯ ಇಲ್ಲ.
ah, Luka, Luka, ah, ah, Luka, Luka.
ನಿಮಗೆ ಎಷ್ಟು ಪಾತ್ರೆ ಬೇಕು ಅಂತ ಹೇಳ್ಕೊಂಡು ನಾನು ತೋರಿಸ್ತೇನೆ. ನೀವು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಸಾರು ಪುಡಿ ಮಾಡ್ತೀರಾ ಅಂದರೆ 10 kg ಆ ಥರ ಎಲ್ಲ ಸಾರು ಪುಡಿ ಮಾಡ್ತೀರಾ ಅಂತ ಹೇಳಿದರೆ, ಈ ಥರ ಒಂದು ದೊಡ್ಡದು ಒಂದು ಕಬ್ಬಿಣದ ಕಡಾಯಿ ತಗೊಳ್ಳಿ. ಅಂದರೆ ನೀವು ಅಲ್ಯೂಮಿನಿಯಂ ತಗೊಳ್ಳಿಕ್ಕೆ ಹೋಗಬೇಡಿ, ಕಬ್ಬಿಣದ ಕಡಾಯಿ ತಗೊಳ್ಳಿ. ಒಂದು ಪರಾತ ಅಂತ ಹೇಳ್ಕೊಂಡು ಸಿಗುತ್ತೆ, ಅಂದರೆ ದೊಡ್ಡದು ಒಂದು ಬಟ್ಟಲ ಥರದ್ದು ಇದ್ರದ್ದು, ಅಂದರೆ ಅಲ್ಯೂಮಿನಿಯಮ್ದು ದೊಡ್ಡ ಪರಾತ ಸಿಗುತ್ತೆ ನಿಮಗೆ. ಪಾತ್ರೆ ಅಂಗಡಿಯಲ್ಲಿ ಪರಾತ ಅಂತ ಹೇಳಿದರೆ ಕೊಡ್ತಾರೆ, ಆಯಿತಾ? ಇದು ಯಾಕೆ, ಇದು ನಿಮಗೆ ಎಂತ ಬೇಕು ಅಂತ ಹೇಳಿದರೆ, ಮೆಣಸು, ಕೊತ್ತಂಬರಿ ಅದೆಲ್ಲ ಹುರಿಲಿಕ್ಕೆ ಬೇಕಾಗ್ತದೆ. ಇದನ್ನ ಯಾಕೆ ಅಂತ ಹೇಳಿದರೆ, ಇದು ಹುರಿದಾದ ನಂತರ ನೀವು ಪೌಡ್ರ್ ಮಾಡ್ತೀರಲ್ಲ, ಪೌಡ್ರ್ ಮಾಡಿದ ನಂತರ ಡೈರೆಕ್ಟ್ ಪ್ಯಾಕಿಂಗ್ ಮಾಡಲಿಕ್ಕೆ ಆಗೋದಿಲ್ಲ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ಪ್ಯಾಕಿಂಗ್ ಮಾಡಿದರೆ ಕಪ್ಪಾಗ್ತದೆ. ಈ ಪರಾತದಲ್ಲಿ ಹಾಕಿ ಸ್ವಲ್ಪ ಹೊತ್ತು ಗಾಳಿಗೆ ಆರಲಿಕ್ಕೆ ಬಿಟ್ಟರೆ, ಇದು ದೊಡ್ಡ ಅಗಾಲ ಇರ್ತದೆ, ಆಯಿತಾ? ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಅದು ಕಪ್ಪಾಗೋದಿಲ್ಲ. ಆದ ಕಾರಣಕ್ಕೆ ನಿಮಗೆ ಇದು 2 ಪಾತ್ರೆ ಬೇಕು. ಮತ್ತು ನೋಡಿ, ಈ ಥರದ್ದು ಪಾತ್ರೆ ಬೇಕಾಗ್ತದೆ. ಯಾಕಂತ ಹೇಳಿದರೆ ನೀವು ಅದೆಲ್ಲ ರೆಡಿ ಮಾಡ್ತಿರಲ್ಲ, ಅಂದರೆ ಪಾತ್ರೆ ಎಲ್ಲ ಅಂದರೆ ಮೆಣಸೆಲ್ಲ ಹುರಿತಿರಲ್ಲ, ಅದನ್ನು ನೀವು ಮಿಷನ್ಗೆ ತಗೊಂಡು ಹೋಗಬೇಕಲ್ಲ. ಮಿಷನ್ಗೆ ತಗೊಂಡು ಹೋಗಬೇಕಾದ್ರೆ ಆ ಥರ ಮುಚ್ಚಳ ಎಲ್ಲ ಹಾಕೊಂಡು ಹೋಗೋದಲಿಕ್ಕೆ ಆಗೋದಿಲ್ಲ. ಈ ಥರದ್ದು ಮುಚ್ಚಳ ಹಾಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಅಂದರೆ ಕಪ್ಪಾಗ್ತದೆ. ಸಾರು ಪೌಡ್ರು ಸಾಂಬಾರು ಪೌಡ್ರೆಲ್ಲ ಕಪ್ಪಾಗ್ತದೆ. ಅದಕ್ಕೆ ಈ ಥರದ್ದು ದೊಡ್ಡ ಇದು ಬೋಗೆ, ನಾವು ಇದಕ್ಕೆ ಇಲ್ಲಿ ಕನ್ನಡದಲ್ಲಿ ಎಂತ ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ ಆಯಿತಾ. ಈ ಥರದ್ದು ದೊಡ್ಡ ಪಾತ್ರೆ ತಗೊಳ್ಳಿ, ಅಂದರೆ 10 kgದೆಲ್ಲ ಪೌಡ್ರ್ ಮಾಡೋದಾದರೆ ಈ ಥರ ದೊಡ್ಡ ಪಾತ್ರೆ ತಗೊಂಡ್ರೆ ಇದರಲ್ಲಿ ಮೆಣಸನ್ನೆಲ್ಲ ಅಂದರೆ ನೀವು ಹುರಿದಿರ್ತೀರಿ ನೋಡಿ, ಅದನ್ನ ತಗೊಂಡು ಹೋಗಿ ಮಿಷನ್ಗೆ ಹೋಗಿ ಪೌಡ್ರ್ ಮಾಡಿಕೊಂಡು ಈ ಥರದ್ದು ನಿಮಗೆ ಸಿಗ್ತದೆ. ಅಂದರೆ ಟಿಫನ್ ಬಾಕ್ಸ್ ಥರ ಸಿಗ್ತದೆ, ದೊಡ್ಡದು ಬಾಕ್ಸ್ ಸಿಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಉಂಟು, ಇಲ್ಲಿ ಉಂಟು. ಆ ಥರದ್ದು ಬಾಕ್ಸ್ ತಗೊಂಡು ಎಂತ ಮಾಡಿ ಅಂತ ಹೇಳಿದರೆ ಆ ಬಾಕ್ಸಿಗೆ ಹಾಕಿ ಪೌಡ್ರ್ ಮಾಡಿಕೊಂಡು ತೊಗೊಬರ್ಬೋದು. ನಾನು ನೋಡಿ ಇಲ್ಲಿ ನಾನು ಇಷ್ಟು ಪಾತ್ರೆ ಇಟ್ಕೊಂಡಿದ್ದೇನೆ. ನನಗೆ ಇದು ಉಂಟಲ್ಲ ಸಾರು ಪುಡಿ ಮಾಡಲಿಕ್ಕೆ ಮಾತ್ರ ನನಗೆ ಅಗತ್ಯ ಇರುವ ಪಾತ್ರೆ ನಾನು ಇಟ್ಕೊಂಡಿದ್ದೇನೆ. ಮತ್ತು ನಾನು ಬೇರೆ ಅಡುಗೆಗೆಲ್ಲ ಎಂತ ಮಾಡಲಿಕ್ಕೆ ಹೋಗುವುದಿಲ್ಲ. ಸಾರು ಪುಡಿ ಮಾತ್ರ ನಾವು ಮನೆಯಲ್ಲಿ ಮಾಡಿ ಮಾಡ್ತೇವೆ, ಸಾರು ಪುಡಿ, ಸಾಂಬಾರು ಪುಡಿ. ಮತ್ತು ಇದು ಬಾಕ್ಸಲ್ಲಿ ಎಂತ ಉಂಟಂತ ಹೇಳಿದರೆ ಪ್ಯಾಕಿಂಗ್ ಮಾಡಲಿಕ್ಕೆ ಕವರೆಲ್ಲ ಇರ್ತದಲ್ಲ, ಅದೆಲ್ಲ ಆ ಬಾಕ್ಸಲ್ಲಿ ಉಂಟು ಆಯಿತಾ. ನಾನು ಅದು ಪಾತ್ರೆ ಎಲ್ಲ ತೋರಿಸ್ಲಿಕ್ಕೆ ಕಾರಣ ಯಾಕಂತ ಹೇಳಿದರೆ ಕೆಲವರು ಹೆಣ್ಮಕ್ಳು ತುಂಬ ಚಂದ ಅಡುಗೆ ಮಾಡ್ತಾರೆ ಆಯಿತಾ. ಅಂಥವ್ರು ಅಡುಗೆ ಎಲ್ಲ ಮಾಡಿದ್ರೆ ಉಂಟಲ್ಲ, ಅಂದರೆ ಸಾರು ಪುಡಿ ಸಾಂಬಾರು ಪುಡಿ ಮಾಡಿ ಕೂಡ ಸೇಲ್ ಮಾಡ್ಬೋದು. ಅದರಲ್ಲಿ ನಿಮಗೆ ಹಣ ಒಳ್ಳೆ ಹಣ ಸಿಗ್ತದೆ. ಸಾರು ಪುಡಿ ಸಾಂಬಾರು ಮಾಡಿದರೆ, ಸಾಂಬಾರು ಪೌಡ್ರ್ ಮಾಡಿ ಮಾರಿದರೆ ಉಂಟಲ್ಲ ಒಳ್ಳೆ ಹಣ ಸಿಗ್ತದೆ. ನಿಮ್ಮದು ಒಂದು ಸಲ ಟೇಸ್ಟ್ ಮಾಡಿದರೆ ಪುನಃ ಅವರು ಫೋನ್ ಮಾಡಿ ಹೇಳ್ತಾರೆ ನಮಗೆ ಇಷ್ಟು kg ಬೇಕು ಅಂತ ಹೇಳ್ಕೊಂಡು ಫೋನ್ ಮಾಡಿ ಹೇಳ್ತಾರೆ. ಆದ ಕಾರಣಕ್ಕೆ ನ್ಯಾಯವಾಗಿ ಕೆಲಸ ಮಾಡಿ ಆಯಿತಾ. ಅದರಲ್ಲಿ ನಿಮಗೆ ಒಳ್ಳೆ ಹಣ ಸಂಪಾದನೆ ಮಾಡ್ಬೋದು ಮನೆಯಲ್ಲೇ ಕೂತ್ಕೊಂಡು. ಎರಡನೇ ಅಂತ ಹೇಳಿದರೆ ಕೆಲವರು ಆಫೀಸಲ್ಲೆಲ್ಲ ಉಂಟಲ್ಲ ಅಡುಗೆದೆಲ್ಲ ಬೇಕಾಗ್ತದೆ, ಕೆಲವರಿಗೆ ಊಟ ಬೇಕು ತಿಂಡಿ ಬೇಕು ಅಂತ ಹೇಳ್ಕೊಂಡು ಎಲ್ಲ ಹೇಳ್ತಾರೆ, ಆರ್ಡ್ರ್ ತಗೊಳ್ತಾರೆ. ಒಂದು ದಿನಕ್ಕೆ 20 ಜನರಿಗೆ 30 ಜನರಿಗೆ. ನಿಮಗೆ ಒಳ್ಳೆ ಅಡುಗೆ ಮಾಡಲಿಕ್ಕೆ ಬರ್ತದೆ ಅಂತ ಹೇಳ್ಕೊಂಡು ಆದರೆ ಅಡುಗೆ ಕೂಡ ಮನೆಯಲ್ಲಿ ಮಾಡಿ ಬಾಕ್ಸಲ್ಲಿ, ಅಂದರೆ ಅವರು ಒಬ್ಬರು ಬರ್ತಾರೆ, ಯಾರಾದರೂ ಒಬ್ಬರು ಬರ್ತಾರೆ, ಅದಕ್ಕೆ ಬಾಕ್ಸಲ್ಲಿ ಹಾಕಿ ಅವರಿಗೆ ಕೊಡ್ಬೋದು ಆಯಿತಾ. ಈ ಥರ ಅಡುಗೆ ಚಿಕ್ಕ ಚಿಕ್ಕ ಅಡುಗೆ ಮಾಡಿ ಸೇಲ್ ಮಾಡಿದ್ರು ಕೂಡ ನಿಮಗೆ ಹಣ ಸಂಪಾದನೆ ಮಾಡ್ಬೋದು. ಮತ್ತೆ ಅಂತ ಹೇಳಿದರೆ ಇದು ಕೆಲವೊಂದು ಚೌ ಚೌ ಅಂಗಡಿ ನೋಡಿರ್ಬೋದು, ಬೆಂಗಳೂರಲ್ಲೆಲ್ಲ ತುಂಬ ಆಯಿತಾ. ಚೌ ಚೌ ತಿನ್ನೋರೆಲ್ಲ ಅದೆಲ್ಲ ಕೆಲವು ಕಡಿಮೆ ಇಲ್ಲ, ನಮ್ಮ ಊರ ಕಡೆ ಎಲ್ಲ ಯಾರು ತಿನ್ನೋದಿಲ್ಲ, ಇಲ್ಲಿ ಬೆಂಗಳೂರಲ್ಲಿ ತುಂಬ ಜನ ತಿಂತಾರೆ. ಏನು ಮಾಡಬೇಕು ಅಂತ ಹೇಳಿದರೆ ಈ ಚೌ ಚೌ ಪ್ಯಾಕಿಂಗ್ ಎಲ್ಲ ಇರ್ತದೆ. ಅಂದರೆ ನಿಮಗೆ ಅಂತ ಹೇಳಿದರೆ 1 kgದು ಹೋಲ್ಸೇಲ್ ಮಾರ್ಕೆಟಲ್ಲಿ ಸಿಗ್ತದೆ ಚೌ ಚೌವು. ಮತ್ತು ಈ ಬೂಂದಿ ಉಂಟಲ್ಲ, ಅಂದರೆ ಇದಕ್ಕೆ ಬಿಸಿಬೇಳೆ ಬಾತಿಗೆ ಹಾಕ್ತಾರೆ ನೋಡಿ ಆ ಬೂಂದಿ, ಮತ್ತು ಕೆಲವೊಂದು ಇದೆಲ್ಲ ಸಿಗ್ತದೆ, ಅಂದರೆ ಐಟಮ್ಸ್ ಎಲ್ಲ, ಇದು ಚಿಪ್ಸ್ ಆ ಥರದ್ದೆಲ್ಲ ಸಿಗ್ತದೆ. ದೊಡ್ಡ ದೊಡ್ಡ ಪ್ಯಾಕೆಟಲ್ಲಿ ಒಂದೊಂದು kgದು ಪ್ಯಾಕೆಟಲ್ಲಿ ಸಿಗ್ತದೆ. ಒಂದೊಂದು kg packet ಅಂತ ಹೇಳಿದರೆ ನೀವು ಎಂತ ಮಾಡಬೇಕು ಅಂತ ಹೇಳಿದರೆ 1 kg ಪ್ಯಾಕೆಟನ್ನು ಒಂದು 180 ರೂಪಾಯಿ 200 ರೂಪಾಯಿಗೆ ಸಿಗ್ತದೆ 1 kg packet. ನೀವೇನು ಮಾಡಬೇಕು ಅಂತ ಹೇಳಿದರೆ ಮನೆಗೆ ತಗೊಬಂದು ಅದನ್ನು ಕಾಲು ಕಾಲು kg packet ಅಥವಾ 200 ಗ್ರಾಮ್ ಪ್ಯಾಕೆಟು, 100 ಗ್ರಾಮ್ ಆ ಥರ ಮಾಡಿ ಉಂಟಲ್ಲ, ಅದನ್ನು ಅಂಗಡಿಯವರು ತಗೊಳ್ತಾರೆ, ತುಂಬ ಜನ ಅಂಗಡಿಯವರು ತಗೊಳ್ತಾರೆ. ಆದರೆ ಟೈಮಿಗೆ ನೀವು ಕರೆಕ್ಟಾಗಿ ಕೊಡಬೇಕು. ನಿಮಗೆ ಮನೆಯಲ್ಲಿ ಯಾರಾದರೂ ಕೊಡುವವರಿದ್ದರೆ ಅಥವಾ ನೀವೇ ಕೊಟ್ಟರು ಕೂಡ ಪರವಾಗಿಲ್ಲ.
ಆ ಥರ ಪ್ಯಾಕಿಂಗ್ ಎಲ್ಲ ಮಾಡಿ ಉಂಟಲ್ಲ, ಬೇರೆಯವರಿಗೆ ಕೊಡ್ಬೋದು. ಆವಾಗ ಅದರಲ್ಲಿ ಕೂಡ ಹಾಗೆ 1 kg ಮೇಲೆ ನಿಮಗೆ 20 ರೂಪಾಯಿ ಲಾಭ ಬರ್ತದೆ ಆಯಿತಾ? ನೆನ್ಪಿಟ್ಕೊಳ್ಳಿ, 1 kg 20 ರೂಪಾಯಿ ಲಾಭ ಆದರೆ ಸಾಕಲ್ವಾ? ನಿಮಗೆ ಹಾಕಿದ್ದಕ್ಕಿಂತ ನಿಮಗೆ ಲಾಭ ಸಿಗ್ತದಲ್ಲ. ಕೆಲವು ಸಲ ಎಂತಾಗ್ತದೆ ಅಂತ ಹೇಳಿದರೆ, ಅಂದರೆ ಈ ಚಿಪ್ಸ್ ಮೇಲೆಲ್ಲ ಜಾಸ್ತಿ ಲಾಭ ಸಿಗ್ತದೆ. ಮತ್ತು ಈ ಚೌಚೌ ಎಲ್ಲ ಅಷ್ಟು ಸಿಗುವುದಿಲ್ಲ, 20 ರೂಪಾಯಿ ಮಾತ್ರ ಸಿಗೋದು. ಬೂಂದಿ ಮೇಲೆ, ಚೌಚೌ ಇದು ಚಿಪ್ಸ್ ಮೇಲೆಲ್ಲ ಸ್ವಲ್ಪ ಜಾಸ್ತಿ ಲಾಭ ಸಿಗ್ತದೆ, ಒಂದು 50 ರೂಪಾಯಿ ಹಾಗೆಲ್ಲ ಲಾಭ ಸಿಗ್ತದೆ. ಮತ್ತು ಮನೆಯಲ್ಲೇ ಮಾಡುವ ತುಂಬ ಕೆಲಸಗಳೆಲ್ಲ ಉಂಟು, ನೀವು ಅದೆಲ್ಲ ತಿಳ್ಕೊಳ್ಳಿ, ನಿಮಗೆ ಸಿಗ್ತದೆ ಆಯಿತಾ? ಮನೆಯಲ್ಲೇ ಮಾಡುವ ಕೆಲಸ, ಗಂಡ ಹೊರಗೆ ಕೆಲಸಕ್ಕೆ ಕಳಿಸೋಲ್ಲ ಅಂತ ಹೇಳ್ಕೊಂಡು ನೀವು ಮನೆಯಲ್ಲಿ ಕೂತ್ಕೊಂಡು ಬೇಜಾರು ಮಾಡೋದಲ್ಲ ಆಯಿತಾ? ಮನೆಯಲ್ಲಿ ಕೆಲಸ ಮಾಡೋದೆಲ್ಲ ಕೆಲಸ ಉಂಟಲ್ಲ, ಅದೆಲ್ಲ ಮಾಡಿ. ಅದು ನೀವು ಟೈಮ್ ತೊಗೊಳ್ಬೇಕು. ಸುಮ್ಮನೆ TV ನೋಡಿಕೊಂಡು ಕೂತ್ಕೊಂಡ್ರೆ ಎಂತ ಸಹ ಸಿಗುವುದಿಲ್ಲ ನಿಮಗೆ. ಸ್ವಲ್ಪ ಕೆಲಸ ಮಾಡಿದರೆ ಸ್ವಲ್ಪ ಹಣ ಸಂಪಾದನೆ ಮಾಡ್ಬೋದು. ಹಣ ಸಂಪಾದನೆ ಮಾಡಿದರೆ ಉಂಟಲ್ಲ, ನಿಮಗೆ ಸೇವಿಂಗ್ ಮಾಡ್ಬೋದು. ಹೀಗೆ ಎಂತಾದರೂ ಮಾಡಿ ಅಂತ ಹೇಳ್ಕೊಂಡು ನಾನು ಹೇಳ್ತಿದ್ದೇನೆ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ನೋಡಿ ಅವರು ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋ ನಾನು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆಯ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬರೇ ಬ್ಯೂಟಿ ಟಿಪ್ಸ್ ಮಾತ್ರ ಅಲ್ಲ, ಅದ್ರ ಜೊತೆಗೆ ನಾನು ನನಗೆ ಯಾವುದೆಲ್ಲ ಒಳ್ಳೆಯದಾಗ್ತದೆ, ನನಗೆ ನಿಮ್ಮ ಹತ್ರ ಯಾವುದೆಲ್ಲ ಶೇರ್ ಮಾಡಬೇಕು ಅಂತ ಹೇಳ್ಕೊಂಡು ಇರ್ತದೆ ನೋಡಿ, ಅಂಥ ವೀಡಿಯೋಗಳನ್ನೆಲ್ಲ ನಾನು ಮಾಡ್ತೇನೆ. ನನ್ನ ಜೊತೆಗೆ ನಿಮಗೆ ಕೂಡ ಒಳ್ಳೆಯದಾಗಬೇಕು, ನಿಮಗೆ ಕೂಡ ಉಪಕಾರ ಆಗಬೇಕು ಅಂತ ಹೇಳ್ಕೊಂಡು. ಮತ್ತು ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ರೆ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ಕೊಂಡು ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.